ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಏನು ಮಜ ಏನು ಮಜ ಕುಡುಕರ ಸಾಮ್ರಾಜ್ಯ. ಏ ದೇವಿ, ಏ ದೇವಿ,
ಹ್ಮ್ ಹ್ಮ್ ಬಂದೆ ಬಂದೆ, ತಗೋರಿ.
ಏನಿದ?
ಅದ ಪಿಜ್ಜಾ ಕೇಳಿದ್ರಲ್ಲ.
ನಾನು ಯಾವಾಗ ಕೇಳಿದ್ದೆ, ನೀ ಯಾವಾಗ ತಂದು ಕೊಟ್ಟಿ? ಈಗ ಯಾರ ಇದ್ರ ಜೊತೆಗ ಪಿಜ್ಜಾ ತಿಂತಾರನ? ಹೋಗ, ಒಂದ್ ದೊಡ್ಡ ಕೋಳಿ ತಗೊಂಡು ತಂದೂರಿ ತಂದೂರಿ ಚಿಕನ್ ಮಾಡ್ಕೊಂಬ ನಂಗೆ.
ಯಾಕ ದೊಡ್ಡ ಕುರಿ ಬೇಡ, ತಂದೂರಿ ಕುರಿ
ಮಾಡ್ಕೊಟ್ರೆ ಚಲೋ. ನಾನು ಯಾವತ್ತೂ ಅಷ್ಟು ದೊಡ್ಡ ಕುರಿ ತಿಂದಿಲ್ಲ.
ಏ ಬರೀ ತಿನ್ನದ ನೋಡ್ತಿಯಲ್ಲ, ನಿನ್ನ ಮಗ ಹೋದ ಅತ್ಲಾಗ ಹೋಗ್ಯಾನ. ಒಳ್ಳೆ ಅಪ್ಪ ಮಗಗೆ ಈ ಕುಡಿಯೋದೊಂದ್ ಚಟ ಹತ್ಬಿಟ್ಟತ್ ನೋಡು. ಎಲ್ಲಿ ಹೋಗ್ಯಾನ ಏನ್ ತಾನ ಸ್ವಲ್ಪ ವಿಚಾರ್ಸ ನೋಡು. ಆ ಕಾವ್ಯ ಹೋಗ್ಯಾಳ ಹೋಗ್ಯಾಳ, ನನಗಂತ್ರು ಕೆಲಸ ಬರಬ್ಬರಿ ಆಗಾಕತ್ತಾವ. ಆ ನನ್ ಸೊಸಿನಾರ ಕರ್ಕೊಂಬರ್ರಿ ಹೋಗ್ಲಿ, ನನಗಂತ್ರು ಸಾಕಾಗೈತಪ್ಪ. ಅದ್ರ ಬೇರೆ ನೀನಂತ್ರು ಆ ಮುದಿಗೂಬಿಗಳನ್ನಂತ್ರು ಕರ್ಕೊಂಬಂದ್ ಕುಂದ್ರಸ್ಬಿಟ್ಟಿದಿ.
ಏ ಸುಮ್ನಿರ, ಅವ್ರು ಇರೋದಕ್ಕ ಈಗ ನಮ್ಮ ಸೊಸಿ ನಾವು ಹೇಳ್ದಂಗೆ ಕೇಳ ಆತಿದ್ದು. ಒಂಥರ ಅವ್ರು ಹೆಂಗದಾರಂದ್ರ ಆ ಪಶುಂಕ ಇದ್ದಂಗ ಅದಾರ.
ಏನ ಅಪಶುಂಕನ ಏನದ?
ಅದನ್ನ ಆನಿನ ಕಂಟ್ರೋಲ್ ಮಾಡಕ ಮಾವುತ ಒಂದು ಕೈಯಾಗ ಇಟ್ಕೊಂಡಿರ್ತಾನಲ್ಲ, ಅದು ಅಪಶುಂಕ.
ಅಯ್ಯಯ್ಯ ಮುದುಕ, ಅದ ಅಪಶುಂಕ ಅಲ್ಲ, ಅಂಕುಶ.
ಅಯ್ಯೋ ಹೋಗ್ಲಿ ಬಿಡು, ಎಂತದ ಒಂದು ಅಂಕುಶ. ಒಟ್ನ್ಯಾಗ ನೀ ಹೇಳ್ದಂಗ ಕೇಳ್ಕೊಂಡ್ ಬಿದ್ದಾಳಿಲ್ಲ ನಿನ್ ಸೊಸಿ. ಆ ಮುದಿಗೂಬಿಗೆ ಒಂದೊಂದು ತುತ್ತು ಕೂಳ್ ಹಾಕಾಕ್ ನಿನಗೇನ್ ಆಗ್ಬೇಕಾಗೈತಿ? ನಾಳೆ ಬಂದ್ರ ಅಷ್ಟೋಕೊಂದ್ ಆಸ್ತಿ ಅಂತಸ್ತು ಬರ್ತೈತಲ್ಲನ, ಅವಾಗ ಮೆರಿತೀವ.
ಇಲ್ಲಿ ನೋಡು ಮುದುಕ.
ಹಾ ಹೇಳ ಮುದುಕಿ.
ಏ ಮುದುಕಿ ಗಿದ್ಕಿ ಅಂದ್ರೆ ನನಗೆ ಸೇರಂಗಿಲ್ಲ, ಈಗ ಹೇಳತ್ತೆ ನೋಡು.
ಅಲ್ಲ, ನಾ ಮುದುಕಾದ್ರ ನಾನು ಹೆಂಡ್ತೀನಿ ಮುದುಕಿನ ಹೋದಲ್ಲ.
ಅದೆಲ್ಲ ಹೋಗ್ಲಿ, ನಿನ್ ಮಗ ಎಲ್ಲ ನಾನು ಫೋನ್ ಮಾಡಿ ಹೇಳು, ಆಕಿ ಕಾವ್ಯ ಸಿಕ್ಕಾಳ ಇಲ್ಲ ನೋಡು ಕೇಳು. ನನಗಂತೂ ರಗಡ್ ರಗಡ್ ಆಗೈತೆ ನೋಡು.
ಯಾಕೆ ತಲೆ ಕೆಡ್ಸ್ಕೊಂತಿದಿ? ಆಕಿ ಕಾವ್ಯ ಸಿಗ್ಲಿ ಸಿಗದೆ ಇರ್ಲಿ, ಆಸ್ತಿ ಇಷ್ಟು ನಮ್ಮ ಹೆಸ್ರಿಗೆ ಆಗೇತಿ, ಅಂದ್ರ ಕಾವ್ಯನ ಹೆಸ್ರಿಗೆ ಐತಿ. ಇನ್ನೇನು ಇನ್ನೊಂದು ತಿಂಗಳದಾಗ ಅಂತ ಅಂದ್ರ ನಿನ್ ಸೊಸಿಗ ನನ್ನ ಮಗಗ ಇನ್ನೊಮ್ಮೆ ಮದುವೆ ಮಾಡ್ಬಿಡ್ತಾರ ಅವ್ರ. ಅವಾಗ ಕಾವ್ಯನ ಹೆಸರಿನಾಗ ಅದಂಗ ಆಗ್ತೈತಿ. ಇಷ್ಟು ನಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ಳೋದು ಯಾವ ದೊಡ್ಡ ಹೆಸರು, ಅದೇನ್ ದೊಡ್ಡ ಕೆಲಸ ಅಂತೀನಿ. ಹೆಂಗಿದ್ರು ನಿನ್ ಸೊಸಿ ಏಳು ಕೆರೆ ನೀರು ಕುಡ್ದಕ್ಕೆದಾಳ, ಹೆಂಗಿದ್ರು ಆಕಿನ್ ಕಾವ್ಯಂದ ಸಿಗ್ನೇಚರ್ ಮಾಡ್ತಾಳ, ಎಲ್ಲ ಬರ್ತೈತಿ ತಗೋ. ಯಾಕೆ ತಲೆ ಕೆಡ್ಸ್ಕೊಂತಿದಿ? ಇನ್ನು ಒಂದ ತಿಂಗಳ ನಮ್ದು ಈ ಕಷ್ಟಕ್ಕೆಲ್ಲ ಬ್ರೇಕ್ ಬಿದ್ದೇ ಬಿಡ್ತೈತಿ.
ಏನ್ ಮಾಡ್ತೀರಾ ಏನಪ್ಪ ನನಗಂತೂ ಗೊತ್ತಿಲ್ಲ. ನಿಮ್ಮ ಮಗ ಎಲ್ಲ ನೋಡ್ ಕರ್ಸ್ರಿ. ಅವನಂತೂ ಒಂದು ಹೋದ ಅಂದ್ರೆ ಸಂಜಿಕ ಹನ್ನೆರಡಾದ್ರೂ ಬರೋದಿಲ್ಲ ರಾತ್ರಿ.
ಅಪ್ಪನಂಗ ಮಗ.
ಅದೇನ್ ಕಲ್ಸಿರೋ ಬಿಟ್ಟಿರೋ ಗೊತ್ತಿಲ್ಲ, ಇದನ್ ಮಾತ್ರ ಮಗಗಂತೂ ಭಾರಿ ಚಂದ ಕಲ್ಸಿರ್ ನೋಡು.
ಮಮ್ಮಿ.
ಏನಕ್ಕೆ ಹೋದಂಡ ನೀನು, ಎಲ್ಲಿ ಹೋಗಿದ್ದಿ? ಬಾ ಊಟ ಮಾಡುವಂತಿ.
ಡ್ಯಾಡಿ. ಏ ಕೋದಂಡ, ಎಲ್ಲಿ ಹೋಗಿದ್ದು ಮರಾಯ ನೀನು? ನಿಮ್ಮವ್ ನೋಡಿದ್ರ ಒಳ್ಳೆ ನನಗ ತಲಿನ ತಿನ್ನಾಕತ್ ಬಿಟ್ಟಾಳ. ಡ್ಯಾಡಿ, she is not ಅವ್ವ, ಅವಳು ಮಮ್ಮಿ ಮಮ್ಮಿ ಅಂತ ಕರೀರಿ. ಅದೇನ ಏನ ಅವ್ವನೋ ಅಪ್ಪನೋ ಮಮ್ಮಿನೋ ಡ್ಯಾಡಿನೋ ಒಂದು ಗೊತ್ತಾಗಂಗಿಲ್ಲ ನೋಡು. ಏನಾರ ಕರಿಯಪ್ಪ, ನಾವಂತೂ ಹುಟ್ಟ ಹಂಗನ ಕರ್ಕೊಂಬಂದಿದ್ದು ಹಂಗ ಕರ್ಕೊಂಬಂದಿದ್ದ, ನನ್ನ ಬಾಯಾಗ ಅದ ಬರೋದು ಅಂದಂಗ ಕಾವ್ಯ ಅಂತೇನಾರ ಸುದ್ದಿ? ಅಯ್ಯೋ ಡ್ಯಾಡಿ, ಅದನ್ನ ಹೇಳಕ್ ಬಂದಿದ್ದು. ಮಮ್ಮಿ, ಕಾವ್ಯ ಸಿಕ್ಕಾಳೆ.
ಎಲ್ಲಿ ಎಲ್ಲದಾಳಕಿ ಊರ್ ಹಡ್ಬಿಟ್ಟಿ? ಹಾ ಕರ್ಕೊಂಬಾ ಇಲ್ಲಕಿನ. ನನಗಂತೂ ಇಷ್ಟೆಲ್ಲ ಕೆಲಸ ಮಾಡಕ್ ಹಚ್ಚಿ ಅಕ್ಕಿ ಓಡಾಡಕ್ ಹೋಗಿದ್ಲನ, ಎಲ್ಲದಾಳ ಕರ್ಕೊಂಬಾ ಆಕಿನ್. ಜುಟ್ ಹಿಡ್ದಿದ್ದೆಲ್ಲ ಕೆಲಸ ಮಾಡಿಸ್ತಾನೆ, ನಾಲ್ಕು ದಿವಸದ ಕೆಲಸನೂ ಕಕ್ಕಿಸ್ತಾನೆ ಆಕಿನ್ ಕೈಯಾಗಿಂದ.
Mummy cool cool.
ಏನೋ ಇದು, ನೀನ್ ಅಕ್ಕಿ ಪರವಾಗಿ ಮಾತಾಡತ್ತಿಲ್ಲ ಯಾಕ?
ಅಯ್ಯೋ ಮಮ್ಮಿ, ನೀ ಸುಮ್ಮನಿರು, ನೀನ್ ಭಾಳ ತಲೆ ಕೆಡ್ಸಕ್ ಹೋಗ್ಬೇಡ, ಆಕಿಗೆ ಏನು ಕೆಲಸ ಹೇಳ್ಬೇಡ ನೋಡಿ ನೀನು.
ಏನೋ ಇದು ಎರಡ್ ದಿವ್ಸಕ್ಕ ಮತ್ತೇನಾರ ಅಕ್ಕಿನ ಮದ್ವಿ ಮಾಡ್ಕೊಂಡು ನಮ್ಮನ್ನೇನಾರ ಹೊರಗೆ ಹಾಕ್ಬೇಕಂತ ಪ್ಲಾನ್ ಮಾಡ್ಸಿ ಏನ ಹೆಂಗ?
ಮಮ್ಮಿ, ಏನ್ ಮಮ್ಮಿ ನೀನು, ನಾ ಹಂಗೆ ಕಂಡ್ರ ಕಾಣ್ತಾನೇನ? ಮತ್ತೇನು ಈ ನಮ್ನಿ ಮಾತಾಡಕತ್ತಿ ಅಂತ ಅಂದ್ರ ನನಗೂ ಯಾಕೋ ಅದ ಡೌಟ್ ಬರಾಕತ್ತೈತಪ್ಪ. ಅಯ್ಯೋ ಮಾಮ್ ಡ್ಯಾಡ್, ಏನಾಗೈತೆ ಗೊತ್ತಾ ಅದು?
ಇಷ್ಟೆಲ್ಲ ಆಗೇತಿ, ಪೂಜಾ ಅನ್ನಕ್ಕೆ ಸಿಕ್ಕಾಳಿಗ.
ಏನು ಪೂಜಾನಕ್ಕೆ ಸಿಕ್ಕಳ? ಅಕ್ಕಿನೊಬ್ಬಕಿನ್ ಬೇರೆ ಕರ್ಕೊಂಬಂದಿರ? ಮೊದ್ಲೇ ಇವೆರಡು ಮುದುಕ ಮುದುಕಿ ಅದಾವು, ಅವಕ್ಕೆ ಬೇರೆ ನಾನು ಮಾಡಿ ಹಾಕ್ಬೇಕು. ಅದಲ್ದ ಈಗ ಆ ಕಾವ್ಯನ್ ಜೊತೆಗೆ ಚಂದಾಗಿ ಮಾತಾಡಂತಿದ್ದಿ, ಅದ್ರ ಜೊತೆಗೆ ಅದ್ಯಾವ್ದೋ ಇನ್ನೊಂದು ಪೂಜಾ ಅಂತ ಅದನ್ನ ಬೇರೆ ಜೋಡ್ ಮಾಡ್ಕೊಂಬಂದಿಯಲ್ಲೋ ಮರಯ್ಯ. ನನ್ನ ಏನಂತ ತಿಕ್ಕೊಂಡಿದ್ದಿ? ನನ್ನ ಕೈಯಾಗ ಹಾಕಿದಂತ ಮಾಡಿದ್ದಿ ಕೆಲಸ ಮಾಡಕ?
ಮಾಮ್, ನಿನಗೆ ಆಗಲ್ಲ ಅಂದ್ರೆ ಬೇರೆ ಯಾರನ್ನಾರು ಕೆಲ್ಸಕ್ಕೆ ಇಟ್ಕೋ. ಏ ಅದೆಲ್ಲ ಹೋಗ್ಲಿ, ಏನ್ ನೀನು ಅಕ್ಕಿನ ಯಾಕೆ ಕರ್ಕೊಂಬಂದಿದಿ? ಅದ್ರಿಂದ ನಿನಗೇನು ಉಪಯೋಗ? ಅಯ್ಯೋ ಡ್ಯಾಡಿ, ಅವ್ರ ಅಪ್ಪ ಅಮ್ಮಂದು ಟರ್ನ್ ಓವರ್ ಏನೇ ಇಲ್ಲ ಅಂದ್ರು ಮಂತ್ಲಿ ಕ್ರೋರ್ಸ್ ಟುಗೆದರ್ ಐತಿ ಗೊತ್ತೇನಾ? ಫುಲ್ ರಿಚ್ ಅವರು. ಏನು ಕೋಟಿ ಗಂಟ್ಲೆ ದುಡಿತಾರ ಅವರು.
ಯಪ್ಪ, ಕೋಟಿನೂ ಬೇಡ ಪಾಟಿನೂ ಬೇಡ ನನಗಂತೂ. ಹೇಳಾದ ನೋಡು, ನನ್ನ ಕೈಯಾಗ ಮೈ ಬಗ್ಗಿಸಿ ಕೆಲಸ ಮಾಡಕ್ ಆಗಿಲ್ಲ. ಕೆಲಸ ಮಾಡಿಸಿ ಅವ್ರ ಕೈಯಾಗ ಮಾಡಿ ಹಾಕಿಸಿ ನನಗೆ ತಿನ್ನಕ್ ಕೊಡ್ತಿ ಅಂತ ಅಂದ್ರ ನಾನು ಸುಮ್ಮನೆ ಇರ್ತೀನಿ, ಇಲ್ಲ ಅಂದ್ರೆ ನನ್ನ ಕೈಯಾಗ ಸಾಧ್ಯನೇ ಇಲ್ಲ ನೋಡಪ್ಪ. ಮತ್ತೆ
ಮಾಮ್, ಯಾಕೆ ಹಿಂಗೆ ಮಾತಾಡತ್ತಿದಿ? ಸ್ವಲ್ಪ ಯೋಚನೆ ಮಾಡು. ಏ ಸುಮ್ನಿರ, ನಿಮ್ಮ ಅವ್ಗೇನಾರ ಒಂದ್ ಕೋಟಿಗೆ ಎಷ್ಟು ಸೊನ್ನೆ ಇರ್ತೈತಂತ ಗೊತ್ತಿರ್ತೈತೇನ?
ಆದ್ರೂ ನೀ ಏನ ಹೇಳಪ್ಪ, ನಾನಂತೂ ಅವ್ರ ಚಾಕ್ರಿ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ ನೋಡು. ನಿನ್ ಹೆಂಡತಿನಾರ ಕರ್ಕೊಂಬಾತ್ಲ ಹೋಗ್ಲಿ. ಅಲ್ಲ, ನಾನು ಅಂತನಿ ಅಕ್ಕಿ ಪೂಜಾ ಅಂತಿಲ್ಲ, ಅಕ್ಕಿನ ನಾವು ಕಿಡ್ನಾಪ್ ಮಾಡ್ದಂಗ್ ಮಾಡಿ ಅವ್ರ ಅಪ್ಪ ಹೋಗಿ ಹೆದರ್ಸಿ ಅವ್ರ ಕಡೆಯಿಂದ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ?
ಅಲ್ಲಮ್ಮ, ನೀ ಏನೋ ಅಂತಿದ್ದಿ ಆಕಿನ ಕಿಡ್ನಾಪ್ ಮಾಡಿ ಅವ್ರ ಅಪ್ಪ ಅವ್ನ ಕಡೆ ರೊಕ್ಕ ವಸೂಲಿ ಮಾಡೋಣ ಅಂತಂದು ಹೇಳಿ. ಆದ್ರೆ ಅದರಿಂದ ಎಷ್ಟು ತೊಂದರೆ ಐತಿ ನಿನಗೆ ಗೊತ್ತೈತೆನಾ? ಮೊದಲ ಎಲ್ಲಾ ಕಡೆಯಿಂದಾನು ನಾವು ಹಿಂಗ ಬೇರೆ ಬೇರೆ ರೀತಿಯಿಂದ ಬುದ್ಧಿ ಉಪಯೋಗಿಸ್ಕೊಂಡು ಹಿಂಗೆ ಮಾಡಾತೇವಿ. ಕಾವ್ಯಾನು ನಾವು ಕಿಡ್ನಾಪ್ ಮಾಡಿದವ್ರಿಗೆ ಎದಕ್ಕೆ ಗೊತ್ತಾಗಿಲ್ಲ ಅಂತ ಅಂದ್ರ, ನನ್ನ ಹೆಂಡತಿ ಶ್ವೇತಾ ಆಕಿ ಕಾವ್ಯಾನ್ ರೂಪದಾಗ ಅಲ್ಲಿ ಹೋಗ್ಯಾಳಲ್ಲೇ, ಈಕಿ ಪೂಜಾನ್ ರೂಪದಾಗ ಹೋಗಕ್ಕೆ ಯಾರದಾರಲ್ಲೇ? ಮೊದ್ಲ ಆಕಿನ ಹತ್ರ ಮೊಬೈಲ್ ಬೇರೆ ಇರ್ತೈತಿ ಗೊತ್ತೇನಾ?
ಅಲ್ವಾ, ಆ ಮೊಬೈಲ್ ಇಸ್ಕೊಂಡ್ಬಿಡು ನೀನು.
ಅಮ್ಮ, ಅದೆಲ್ಲ ಅಷ್ಟು ಈಸಿ ಅಲ್ಲ. ಈಗ ನೀನು ಹೇಳಿದ ಪ್ರಕಾರನ ಬರ್ತೇನೆ. ನಾ ಮೊಬೈಲ್ ಇಸ್ಕೊಂಡೆ ಅಂತ ಇಟ್ಕೋ, ನಾಳೆ ಅವ್ರ ಮನ್ಯಾಗ ಲೊಕೇಶನ್ ಈ ಮನಿದು ತೋರಿಸ್ತತಿಲ್ಲ, ನಮ್ಗೆ ಒಂದು ಹೋಗಿ ಇನ್ನೊಂದು ಆಗ್ತೈತಿ. ನೀ ಹೇಳಿದ ಪ್ರಕಾರನ ಇನ್ನು ಆ ಹುಡುಗಿನ ಕಿಡ್ನಾಪ್ ಮಾಡಿ ಅವ್ರ ಅಪ್ಪ ಅಮ್ಮಗ ಹೆದರ್ಸೋಣ ಅಂತಾನ ಅನ್ಕೋ. ಆದ್ರೆ ಅದರಿಂದ ನಮ್ಗೇನು ಲಾಭ ಇಲ್ಲಮ್ಮ, ಅದರಿಂದ ಭಾಳ ತೊಂದರೆ ಐತಿ. ಎಲ್ಲ ನಾವು ಎಷ್ಟು ತ್ರಾಸ ಅನುಭವಿಸ್ಬೇಕು ಗೊತ್ತೇನ? ಮೊದ್ಲು ಅವರು ದೊಡ್ಡ ಜನ, ಆ ದೊಡ್ಡ ಜನ ಅಂದ್ರೆ ಎಲ್ಲ ಲಿಂಕ್ ಇರ್ತಾವ, ನಿನ್ಗೆ ಗೊತ್ತೈತಿಲ್ಲ. ಈಗ ಈಕಿ ಕಾವ್ಯಾನು ನಮ್ಮ ಅತ್ತಿ ಮಾವನ ಕೈಯಾಗ ಸಿಕ್ಕಿಲ್ಲ ಅಂದ್ರೆ ನಮ್ಮ ಅತ್ತಿ ಮಾವಗ ಕಾವ್ಯಾನ್ ಬಗ್ಗೆ ಗೊತ್ತಾಗಿಲ್ಲ. ಇಲ್ಲ ಅಂದಿದ್ರ ಮಾವುಗೆ ಎಲ್ಲೆಲ್ಲೇ ಕನೆಕ್ಟಿವಿಟಿ ಅದಾವ ಗೊತ್ತೈತಿಲ್ಲ, ಅವ್ನು ಸುಮ್ ಬಿಡ್ತಾನಂತ ತಿಳ್ಕೊಂಡಿದ್ದಿ ನೋಡ್. ಮತ್ತ ಈಗ ಮತ್ತಿಕಿ ಪೂಜಾನ್ ನಾವು ಕಿಡ್ನಾಪ್ ಮಾಡೇವಿ ಅಥವಾ ಪೂಜಾನ್ ಕಡೆಯಿಂದ ರೊಕ್ಕ ವಸೂಲಿ ಮಾಡಾಕ ಅವ್ರ ಮನೆಗೆ ಕಳ್ಸಾಕ ನಮ್ಮ ಶ್ವೇತಾ ಇಲ್ಲ ಅಲ್ಲೇ. ಏನೋ ಕಾವ್ಯಾನ್ ರೂಪದಾಗ ಶ್ವೇತಾ ಅದಾಳ, ಮೊಬೈಲ್ ಅಲ್ಲಿ ಕೊಟ್ಟು ಕಳಿಸ್ತು, ಹಂಗಾಗಿ ಅವ್ರಿಗೆ ಅನುಮಾನ ಬಂದಿಲ್ಲ. ನೀ ಏನ್ ಯೋಚನೆ ಮಾಡಾತಿದಿ ನನಗೆ ಅರ್ಥ ಆಗಕತ್ತೈತಿ. ಈಕಿನ್ನ ಇಲ್ಲೇ ಏನಾರ ಮಾಡಿ ಅವ್ರ ಆಸ್ತಿ ಹೊಡಿಬೇಕಂತಂತೇಳಿ ಹೌದಲ್ಲ? ಒಂದ್ ಕಡೆ ಬರ್ಲಿ ಫಸ್ಟ್, ಆಮೇಲೆ ಮುಂದಿನ ವಿಚಾರ ಮಾಡಕ್ ಬರ್ತೈತಿ. ಈಗ ಎಲ್ಲಾ ಕಡೆಯಿಂದಾನು ನಾವು ಜಗಳ ಮಾಡ್ಕೊಂಡು ಎಲ್ಲಾರನ್ನು ಎದುರು ಹಾಕೊಂಡು ಆಸ್ತಿ ಸಂಪಾದನೆ ಮಾಡಕ್ಕಾಗಲ್ಲ. ಈಗ ಈ ಹುಡುಗಿ ನಮ್ಮನ್ನ ಪೂರ್ತಿ ನಂಬು ಬಿಟ್ಟಾಳ. ಹೆಂಗಂತ ಅಂದ್ರ ನಮ್ ಕಾವ್ಯ ಅದಾಳಲ್ಲ, ಆಕಿಗ ಏನೇನು ನೆನಪಿಲ್ಲ. ಏನೂ ನೆನಪಿಲ್ಲ ಮತ್ತ ನಿನ್ನ ಹೆಂಗ್ ಕಂಡು ಹಿಡಿದ್ಲು? ಅಯ್ಯೋ ಡ್ಯಾಡಿ, ಅದೇನಾತು ಗೊತ್ತಾ, ಅಕ್ಕಿಗೆ ನನ್ನನ್ನ ನೋಡಿದ ತಕ್ಷಣ ನಾನು ಯಾರಂತ ಗೊತ್ತಾಗೈತಿ. ಆದ್ರೆ ನಾವು ಅಕ್ಕಿ ತೊಂದರೆ ಕೊಡ್ತಿದ್ವಲ್ಲ, ಅದ್ಯಾವುದು ನೆನಪಿಲ್ಲ.
ಅಲ್ಲೋ, ಅದ್ ಹೆಂಗ್ ಮರ್ತಾಳಕ್ಕಿ ಹಂಗ?
ಅದೇ ನನಗೂ ಗೊತ್ತಿಲ್ಲ. ಆಕಿ ಏನ್ ನಮ್ಮ ಸುದ್ದಿನೂ ಏನು ಹೇಳಿಲ್ಲ, ನಮ್ಮ ಬಗ್ಗೆ ಕೆಟ್ಟದ್ದು ಹೇಳಿಲ್ಲ, ಒಳ್ಳೇದು ಹೇಳಿಲ್ಲ. ಆದ್ರ ಆಕಿ ಪೂಜಾಗ ನಾ ಕರೆದ್ ಕೂಡ್ಲೆ ಬರಲ್ಲ ಅಂದ್ಲು, ನನ್ ನೆನಪೈತಿ. ಆದ್ರ ಒಟ್ಟು ಯಾರೋ ಕಾಟ ಕೊಡ್ತಾರಂತ ಅಂದಾಳ, ಅದು ನಾವು ಕಾಟ ಕೊಡ್ತೇವೆ ಅಂತಂದು ಹೇಳಿ ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ. ಹಂಗಾಗಿ ಈಗ ನೀನು ಚಂದಾಗಿ ಪ್ರೀತಿಯಿಂದ ನೋಡ್ಕೋಬೇಕು. ಅಂದ್ರ ಆಕಿಗ ನಾನು ಅಂದ್ರೆ ನಾವೆಲ್ಲ ಕಾಟ ಕೊಡ್ತೇವೆ ಅಂತಂದು ಹೇಳಿ ಪೂಜಾ ಮುಂದೆ ಕಾವ್ಯ ಹೇಳಿದ್ರು ಆಕಿ ನಂಬೋದಿಲ್ಲ. ನೀವಿಷ್ಟು ಚಂದಾಗ ಅವ್ರನ್ನ ಪ್ರೀತಿಯಿಂದ ನೋಡ್ಕೋಬೇಕು ಅಂತ ಅಂದ್ರ ಕಾವ್ಯ ಸುಳ್ಳು ಹೇಳಾತಳ, ಆಕಿಗ ತಲೆಯೊಳಗೆ ಏನು ನೆನಪಿಲ್ಲ ಅನ್ಕೋಬೇಕು, ಹಂಗ ಹೇಳ್ಬೇಕು ನೋಡ್ ನೀನು. ಆಮೇಲೆ ಪೂಜಾ ಹೇಳಿದ್ಲಕ್ಕಿ ಮುಂದ, ನೀನು ನನ್ನ ಸ್ಟಾರ್ಟಿಂಗ್ ನೋಡಿದಾಗ ಹೆದ್ರಿದ್ದಿ, ಇವ್ರೇನ್ ಹಂಗೇನಿಲ್ಲ ಅಂತಂದ ಹೇಳಿ. ನೀ ಹೆಂಗ್ ಆಕ್ಟಿಂಗ್ ಮಾಡ್ಬೇಕಂತ ಅಂದ್ರ ಕಾವ್ಯನ ನಿನ್ನ ಬೆಳೆಸಿ ಅನ್ನೋ ತರ ಆಗ್ಬೇಕು, ಅಷ್ಟು ಚಂದ ನೋಡ್ಕೋಬೇಕು. ಆಕಿ ಇರ್ಲಾರ್ದಕ್ಕ ಭಾಳ ಮಿಸ್ ಮಾಡ್ಕೊಂಡಿರಿ ಅನ್ನೋ ತರ ಆಗ್ಬೇಕು. ಆಕಿ ರೊಕ್ಕ ಕೊಡಿಸ್ತೀನಿ ಅಂತ ಹೇಳವ್ರಪ್ಪ ಅವ್ನ ಮುಂದ, ನೀವು ಹೆಂಗ್ ನಾಟಕ ಮಾಡ್ತೀರೇನೋ ನೋಡಪ್ಪ.
ಸರಿ ಸರಿ ಆತ್ ತಗೋ.
ಆಮೇಲೆ
ಆಮೇಲಿಲ್ಲ ಗೀಮೇಲಿಲ್ಲ, ನೀನು ಆಕಿ ಹೆದರ್ಸಿ ಬೆದರ್ಸಿ ಇಟ್ಕೊಳಕ್ ಹೋಗ್ಬೇಡ. ನಾವು ಈಗ ಕಾವ್ಯನ ಹೆದರ್ಸಿ ಬೆದರ್ಸಿ ಇಟ್ಕೊಂಡಿದ್ದಕ್ಕೆ ಇಷ್ಟು ತೊಂದರೆ ಆಗಿರೋದು. ಆಕಿ ಪೂಜಾನ್ ಜೊತಿನ ಈಕಿ ಕಾವ್ಯನ ಕಡೆಯಿಂದಾನು ವಸೂಲಿ ಮಾಡ್ಕೋಬೇಕು, ಆಕಿನ ಕಡೆಯಿಂದಾನು ವಸೂಲಿ ಮಾಡ್ಕೋಬೇಕು. ಆ ಪೂಜಾಗ ಒಟ್ಟು ನಾವೆಲ್ಲ ಒಳ್ಳೆಯವರು ಅಂತ ಅನಿಸ್ಬೇಕು. ಅವಾಗ ತಾನಾಗಿನ ಏನಾರ ಒಂದ್ ಸ್ವಲ್ಪ ಕೊಟ್ಟೆ ಕೊಡ್ತಾಳಕಿ. ಮತ್ತೆ ಸುಮ್ಮನೆ ನಾವು ಎಲ್ಲಾನು ಹಾಳು ಮಾಡ್ಕೊಂತೇವೆ ನೋಡಪ್ಪ.
ಸರಿ ಬಿಡಪ್ಪ, ಏನು ಮಾಡ್ತೀಯೋ ಏನು ಬಿಡ್ತೀಯೋ ನನಗೆ ಗೊತ್ತಿಲ್ಲ. ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೀನಿ. ಆದ್ರೆ ಮಾತ್ರ ಇನ್ನೊಂದು ತಿಂಗಳೊಳಗಡೆ ಅಂದ್ರೆ ನನ್ನ ಕೈಯಾಗ ಇಷ್ಟು ರೊಕ್ಕ ಬಂದು ಸೇರ್ಬೇಕು ನೋಡು.
ಆ ಹುಡುಗ ಹೆಂಗೆ ಹೇಳಾತನ ಹಂಗೆ ಕೇಳ. ನೀ ಏನು ಒಳ್ಳೆ ಆರು ತಿಂಗಳಿಗೆ ಹುಟ್ಟರ್ಗತೆ ಮಾಡತ್ತಿಯಲ್ಲ.
ಸರಿ ಸರಿ.
ಆಮೇಲೆ ಅಮ್ಮ, ಆಕಿಗೆ ಏನು ಜಾಸ್ತಿ ನೆನಪಿಲ್ಲ. ನೀನು ಬೈಯೋದು ಹೊಡೆಯೋದು ಅದು ಮಾಡಕ್ಕೆ ಹೋಗ್ಬೇಡ. ನೀ ಏನಾರ ಅವ್ರ ಮುಂದೆ ಒಂದು ಸ್ವಲ್ಪ ಕೆಟ್ಟಕ್ಕೆ ಅಂತ ತೋರಿಸ್ಕೊಂಡ್ರ ಆ ಹುಡುಗಿ ನಿಂತ ಕಾಲ್ ಮೇಲೆ ಅವ್ರ ಮನ್ಯಾಗಿನವ್ರ ಸೆಕ್ಯೂರಿಟಿಗೆಲ್ಲ ಕಾಲ್ ಮಾಡಿ ಹೋಗ್ಬಿಡ್ತಾಳ. ಯಾವ್ದ ಕಾರಣಕ್ಕೂ ಆಕೆ ಅವ್ರ ಮನ್ಯಾಗಿನವ್ರಿಗೆ ನಮ್ಮ ಮನೆಯವ್ರ ಬಗ್ಗೆ ಹೇಳ್ಬಾರ್ದು, ನಮ್ಮ ಮನೆ ಸುದ್ದಿನೂ ತೋರ್ ಹೇಳ್ಕೊಡ್ಬಾರ್ದು ಆಕಿ.
ಸರಿ ಸರಿ, ನಾ ಹೆಂಗೆ ಆ್ಯಕ್ಟಿಂಗ್ ಮಾಡ್ತೇನೆ ನೋಡ್ತಿರ್ನಿ.
ಹೌದು, ಇಷ್ಟೊತ್ತಾದ್ರೂ ಕಾವ್ಯ ಒಳಗೆ ಬಂದಿಲ್ಲಲ್ಲ? ಅಯ್ಯೋ, ಆಕಿ ಬರಲ್ಲ ಅಂತಂದೇಳಿ ಹಠ ಮಾಡತ್ತಿದ್ಲು. ಆಕಿ ಪೂಜಾನ ಎಲ್ಲ ಹೇಳ್ಕರ್ಕೊಂಬರ್ತೇನೆ, ನೀವು ನಡೀರಿ ಒಳಗೆ ಅಂತ ಅಂದ್ಲ. ಅದಕ್ಕೆ ನಾ ಬಂದೆ.
ನೋಡು, ಮತ್ತೆ ಓಡ್ಗಿದ್ದು ಹೋಗಿದ್ದಾರ ನೋಡು.
ಇಲ್ಲಿಲ್ಲಮ್ಮ, ಅವ್ರಿಗೆ ಈಗ ಬೇರೆ ಆಪ್ಷನ್ ಇಲ್ಲ, ನಮ್ಮ ಮನೆಗೆ ಬಂದಾರ. ಆಮೇಲೆ ಇನ್ನೊಂದೇನು ಗೊತ್ತೇನ, ಆಕಿ ಪೂಜಾ ಸ್ವಲ್ಪ ಭಾಳ ಚಾಲು ಇದ್ದಂಗದಾಳ. ನಾನು ಎದಕ್ಕೆ ಕರ್ಕೊಂಬಂದಿ ಇಲ್ಲೇ ಹಂಗೆ ಹಿಂಗೆ ಅಂತ ಅಂದಾಗ ಆಕಿ ಏನಂದ್ಲು ಗೊತ್ತೇನ,
ಅಲ್ಲೋ, ನೀ ಅಂದಂಗ ನಾನು ಕೇಳ್ಬೇಕಂತ ಮಾಡಿದ್ದೆ. ಆ ಪೂಜಾನ ಇಬ್ರು ಯಾಕೆ ಕರ್ಕೊಂಬಂದಿ? ಆಕಿ ಪೂಜಾನ ಅಲ್ಲೇ ಹೋಗದು ಕಾವ್ಯಾನಷ್ಟ ಕರ್ಕೊಂಬಂದಿದ್ದತ್ಲಾಗ ನಮ್ಮ ದಾರಿ ಹಗುರಾಕಿತ್ತಪ್ಪ.
ಅಯ್ಯ, ಅಕ್ಕಿನ ಕಾವ್ಯನ ಒಬ್ಬಕಿನ ಕಳ್ಸಕ್ಕೆ ಒಪ್ಲಿಲ್ಲಮ್ಮ. ಅದು ಇನ್ನೊಂದೇನು ಗೊತ್ತಾ, ನಾನು ನೀ ಬೇಡ ಅಂತ ಅಂದಿದ್ದಕ್ಕಿ ನಿಮ್ಮನ್ನ ನಾನು ಹೆಂಗೆ ನಂಬಿ ಕಳಿಸ್ಲಿ, ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಅದ್ರಾಗ ಬೇರೆ ಕಾವ್ಯ ನಿಮ್ಮ ಜೊತೆಗೆ ಹೋಗಕ್ಕೆ ಹೆದ್ರಾಕತ್ತಾಳ, ಬರಕ್ಕೆ ರೆಡಿ ಇಲ್ಲ, ಅದಕ್ಕೆ ಒಂದು ಕೆಲಸ ಮಾಡ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನೀವು ಅಲ್ಲಿಂದನ ಕರ್ಕೊಂಡು ಹೋಗ್ಬಿಡ್ರಿ ಅಂತ ನನಗೆ ದಬಾಯಿಸಿದ್ಲು ಗೊತ್ತಾ. ನೀಗ ಸ್ವಲ್ಪ ಸುಮ್ಮನೆ ಇದ್ಬಿಡು, ನಾ ಏನು ಮಾಡ್ತೀನಿ, ನೀ ನನ್ನ ಹತ್ರಿಗ ಸುಮ್ಮನೆ ಹ್ಞೂ ಹ್ಞೂ ಅಂತ ಹೇಳ್ಕೊಂತ ಹೋಗು.
ಕೋದಂಡ ಅವ್ರೆ.
ಓ ಪೂಜಾ ಅವ್ರೆ ಬನ್ನಿ. ಅಮ್ಮ, ಕಾವ್ಯ ಬಂದಾಳ ನೋಡಮ್ಮ.
ಅಯ್ಯೋ ನನ್ನ ಮಗಳ ಕಾವ್ಯ. ಏ ಸರಿ ಇಲ್ಲಿ. ಅಯ್ಯೋ, ನಿಮ್ಮ ಅತ್ತೆ ಮುಂದೆ ಬಿಟ್ಟು ಹೋಗಾಕರ ಹೆಂಗಾರ ಮನಸ್ಸು ಬಂತವಾ? ಅತ್ತೆ ಯಾಕವಾ ನಾನು ನೋಡಿದ್ರು ಅಷ್ಟು ದೂರ ನಿಂತಿದಿ? ಆ ನಾ ಕೊಟ್ಟ ಪ್ರೀತಿ ನಿನಗೆ ಸಾಕಾಗಿಲ್ಲ ಅವ? ನೀ ಇರ್ಲಾರ್ದಕ್ಕ ನಾವೆಲ್ಲ, ನಾನು ನಿಮ್ಮ ಮಾವ ಎಲ್ಲ ಎಷ್ಟು ಚಿಂತೆ ಮಾಡಿದ್ವಿ ಗೊತ್ತೇನ? ನೋಡು, ನಾನಾಗ್ಲಿ ನಿಮ್ಮ ಮಾವಾಗ್ಲಿ ಏನೇನು ಕೂಳ್ ತಿಂದ ಹೆಂಗ ಒಂದ್ ಸುತ್ತು ಸಣ್ಣ ಬಿಟ್ಟೇವಿ. ಆಹಾಹಾ, ಏನ್ ನಾಟಕ ಮಾಡ್ತಾರೆ ಇವರು. ನನಗ ಕಾವ್ಯನ್ ಬಗ್ಗೆ ಎಲ್ಲ ಗೊತ್ತೈತಿ. ಒಂದ್ ವೇಳೆ ಗೊತ್ತಿಲ್ಲದೆ ಇದ್ದವ್ರು ಬಂದಿದ್ದಿದ್ರ ಇಷ್ಟೊತ್ತಿಗೆ ಇವ್ರು ಮಾಡೋ ನಾಟಕ ಈಗ ಮರಳಾಗ್ಬಿಡ್ಬೇಕಿತ್ತು, ಕಾವ್ಯನ ಸುಳ್ಳಂತ ಅನ್ಕೋಬೇಕಿತ್ತು. ಅಯ್ಯೋ ನನ್ ಸೊಸೆಯ ಕಾವ್ಯ, ಎಲ್ಲಿ ಹೋಗಿದ್ದೆವ್ವ? ಅಪ್ಪ ಅಮ್ಮ ಇಲ್ದೇ ಇರೋ ನಿನಗ ನಾನ ನನ್ನ ರಕ್ತ ಬಸದು ಬೆಳೆಸೇನಲ್ಲ ಯವ್ವ, ಕಷ್ಟಪಟ್ಟು ಬೆಳೆಸೇನಿ ನಿನ್ನ. ನನ್ ಬಿಟ್ಟು ಎಲ್ಲೂ ಹೋಗ್ಬೇಡವ, ನನಗೆ ಭಾಳ ಅಂದ್ರ ಭಾಳ ತ್ರಾಸ ಆಕೇತವ. ಆಂಟಿ, ಅದು ಕಾವ್ಯ ಅವ್ರ ಅಪ್ಪ ಅಮ್ಮ ಬೇಡವಾ, ಅವ್ರ ಅಪ್ಪ ಒಂದ್ ಸುದ್ದಿ ತೆಗಿಬೇಡ. ಅವರು ಈಗ ಬದುಕಿಲ್ಲ. ಅವರು ಅವಾಗ ಆಕಿ ಸಣ್ಣ ಕೂಸಿದ್ದಾಗ ಸತ್ತು ಬಿಟ್ಟಾರ. ಅವಾಗ ಅಂದಾನ ಈಕಿ ನನ್ನ ಮಡಿಲೊಳಗೆ ಬೆಳೆದಾಳ, ನಾನ ನನ್ನ ಸೆರಗ್ನಾಗ ಬಿದ್ಲಲ್ಲ, ಅವಾಗಿಂದ ನಾನು ನನ್ನ ಗಂಡ ಅಪ್ಪ ಅವ್ವ ಆಗಿ ಬೆಳೆಸೇವಿ. ಅದಕ್ಕೆ ನಾವಷ್ಟು ಪ್ರೀತಿನ ಧಾರೆ ಎರೆದು ನಮ್ಮ ರಕ್ತನ ಬೆಸೆದು ಬೆಳೆಸೇವಲ್ಲ. ಹಂಗಾಗಿ ನನ್ಗ ಈಕಿ ನಾವು ಇವ್ರ ಕಡೆ ಕೊಟ್ಟು ಮದ್ವೆ ಮಾಡಕ ಇಷ್ಟ ಇರ್ಲಿಲ್ವಾ. ಅದಕ್ಕೆ ನಾವು ಏನ್ ಮಾಡಿದ್ವಿ ಅಂತ ಅಂದ್ರ ನಮ್ಮ ಮಗಗ ಮದ್ವೆ ಮಾಡ್ಕೊಡ್ಬೇಕಂತ ಹೇಳಿ ಪ್ಲಾನ್ ಮಾಡಿದ್ವಿ. ಅತ್ತೆ, ಮತ್ತೆ ನಾನು ಯಾಕೆ ಮನೆ ಬಿಟ್ಟು ಹೋದೆ? ಅದು ಅದು ನೀನು ಮನೆ ಬಿಟ್ಟು.
ಅಯ್ಯೋ ಕಾವ್ಯ, ಅದು ನೀ ಮನಿ ಬಿಟ್ಟು ಎದಕ್ಕೆ ಹೋದಿ ಅಂತ ಅಂದ್ರ ನಿಮ್ಮ ಅಪ್ಪ ಅಮ್ಮನ ಆಸ್ತಿ ಐತಲ್ಲ, ಅದನ್ನ ನಮ್ಮ ಹೆಸರಿಗೆ ಮಾಡ್ತೇನೆ ಮಾಡ್ತೇನೆ ಅನ್ನಕತ್ತಿದ್ದಿ ನೀನು. ನಮ್ಗೆ ಅದೆಲ್ಲ ಇಷ್ಟ ಇರ್ಲಿಲ್ಲ, ಬೇಡ ಅದೆಲ್ಲ ನಿನ್ನ ಹೆಸರಿನಾಗ ಇರ್ಲಿ, ನಿಂದ ಆಸ್ತಿ ಅಂತ ಅಂದಿದ್ದಕ್ಕೆ ನಿನಗ ಸಿಟ್ಟು ಬಂದು ನಮ್ಮ ಮೇಲೆ ಬೇಜಾರಾಗಿ ಮನಿ ಬಿಟ್ಟು ಹೋಗ್ಬಿಟ್ಟಿ. ಅದಕ್ಕ ಏನಾತಂತಾನ ಗೊತ್ತಾಗಿಲ್ಲ. ಹೌದು, ನೀ ಯಾಕೆ ಹೋದಿ? ಅಷ್ಟಕ್ಕೆಲ್ಲ ಸಿಟ್ಟು ಮಾಡ್ಕೊಂಡು ಹೋಗ್ತಾರನಾ?
ಅದು ಕೋದಂಡ ಅವರೇ, ಪಾಪ ಕಾವ್ಯಾಗ ಅವತ್ತು ತಲೆ ಸುತ್ತ ಬಂದು ಬಿದ್ದಿದ್ರಿಂದ ಬೆಂಚಿಗೆ ತಲೆ ಬಡ್ದಿತ್ತು. ಅದು ಸ್ವಲ್ಪ ಡಾಕ್ಟ್ರು ಶಾಕ್ ಒಳಗಡೆ ಆಕಿ ಎಲ್ಲ ಮರ್ತಿರೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಅವಳಿಗೆ ಮೇನ್ ಮೇನ್ ಎಲ್ಲ ನೆನಪು, ಆದ್ರೆ ಪೂರ್ತಿಯಾಗಿ ಏನು ನೆನಪಿಲ್ಲ. ಅಂದ್ರೆ ಅವಳಿಗೆ ಏನ್ ನೆನಪು ಬರ್ತೈತೆ ಅಷ್ಟೇ ಮಾತಾಡೋದು, ಉಳ್ದೇ ಇರೋದೆಲ್ಲ ಏನು ಬರಲ್ಲ. ಹಂಗಾಗಿ ನಾನು ಅವಳಿಗೆ ಜಾಸ್ತಿ ಸ್ಟ್ರೆಸ್ ಮಾಡಕ್ ಹೋಗಿಲ್ಲ. ಇಲ್ಲ ಅಂದಿದ್ರೆ ಪ್ರತಿಯೊಂದು ನಾ ಕೇಳ್ತಿದ್ದೆ. ಹೌದು ಆಂಟಿ, ಅವ್ರ ಅಪ್ಪ ಅಮ್ಮಗೆ ಏನಾಗಿತ್ತು?
ಏನಿಲ್ಲವ, ಅವ್ರ ಅಪ್ಪ ಅಮ್ಮಗ ಆರಾಮಿರ್ಲಿಲ್ಲ, ಅವಾಗ ಸತ್ತು ಹೋಗ್ಬಿಟ್ರು. ಏನತ್ತೆ ನೀನು ಬದುಕಿದ್ದಾಗ ನಮ್ಮ ಅಪ್ಪ ಅಮ್ಮನ ಸಾಯಿಸ್ಬಿಟ್ಟಲ್ಲ, ಥೂ, ದುಡ್ಡಿಗೋಸ್ಕರ ನೀ ಇಷ್ಟು ನೀಚ ಕಾರ್ಯ ಮಾಡ್ತೀರಂತ ಅನ್ಕೊಂಡಿರ್ಲಿಲ್ಲ. ನಮ್ಮ ಮಾವ ಅದನು ತಂಗಿ ಸತ್ತಾಳಂತ ಅಂದ್ರು ಒಂದ್ ಸ್ವಲ್ಪ ಏನು ರೆಸ್ಪಾನ್ಸೇ ಇಲ್ಲ ನೋಡು, ಹೆಂಗದನ. ಇವ್ರನ್ನೆಲ್ಲ ನೋಡಿದ್ರೆ ನನಗೆ ಒಂಥರ ಅಸಹ್ಯ ಅನಿಸ್ತೈತೆ ನೋಡು. ರೀ, ನಿಮ್ ಸೊಸಿ ಬಂದಾಳ, ಮಾತಾಡ್ಸಲ್ಲೇನ್ರಿ?
ಹಾಂ ಹಾಂ ಮಾತಾಡ್ತೇನವ್ವ. ಅಯ್ಯೋ ಕಾವ್ಯ, ಎಲ್ಲಿ ಹೋಗಿದ್ದೀವ ಇಷ್ಟು ದಿವಸ?
ಹ್ಮ್ ವಾಸನೆ.
ಅಯ್ಯೋ ನನ್ನ ಸೊಸೆಯೇ, ಅಪ್ಪ ಅಮ್ಮ ಇರ್ಲಾರ್ದಕ್ಕೆ ಅಂತ ನಿನ್ನನ್ನು ನಾವು ಕಣ್ಣಾಗ ಕಣ್ಣಿಟ್ಟು ಬೆಳೆಸಿದ್ವವ್ವ.
ಯಪ್ಪ, ಇವ್ರನ್ನ ನೋಡಿದ್ರೆ ಯಾವ ರೀತಿ ಕಚಡ ಫ್ಯಾಮಿಲಿ ಅನಿಸ್ತಾರ ನೋಡು. ಅವ್ರ ಆಕಾರನೋ ವಿಕಾರನೋ ಒಬ್ರಿಗೊಬ್ರಿಗೂ ಏನು ಸಂಬಂಧನ ಇಲ್ಲ. ನನಗೊಂಥರ ಅಸಹ್ಯ ಅನಿಸ್ತೈತೆ ನೋಡು.
ಅಯ್ಯೋ ಆಂಟಿ, ಅಂಕಲ್, ನೀವೆಷ್ಟು ಒಳ್ಳೆಯವರು. ನೀವು ನಿಜವಾಗ್ಲೂ ನಮ್ಮ ಕಾವ್ಯನ ಸಾಕಿ ಬೆಳೆಸಿರಿ. ನಿಮ್ಮ ಪುಣ್ಯ ಅಂದ್ರೆ ನಮ್ಮ ಕಾವ್ಯ ಏನ್ ಪುಣ್ಯ ಮಾಡಿದ್ಲೋ ಏನೋ ಗೊತ್ತಿಲ್ಲಪ್ಪ. ನಿಜವಾಗ್ಲೂ ಕಾವ್ಯ, ಒಂದ್ ರೀತಿಯಿಂದ ನೀನು ಡಿಸಿಷನ್ ತಗೊಂಡಿದ್ದು ಕರೆಕ್ಟ್ ಆಗಿನೇ ಇದೆ. ನಿಮ್ಮ ಅತ್ತಿ ಮಾವನ ಹೆಸರಿಗೆ ಆಸ್ತಿನ ಬರೆದ್ಬಿಡು.
ಅಮ್ಮ,
ಏನು?
ನೀನು ಜಾಸ್ತಿ ಅತ್ತಿ ಮಾವನ ಬಗ್ಗೆ ಏನು ಹೇಳಕ್ ಹೋಗ್ಬೇಡ. ಅಕ್ಕಿಗೆ ಅವ್ರ ಮೇಲೆ ಸಿಟ್ಟಿರೋದಕ್ಕೆ ಅವರು ಅಂದ್ರೆ ಅಪ್ಪ ಅಮ್ಮ ಅದಾರಂತ ಏನೂ ಹೇಳಿಲ್ಲ, ಆಕಿ ಮುಚ್ಚಿಟ್ಟಾಳ ಮ್ಯಾಟ್ರನ್ನ.
ಹಾ ಹಾ ನನಗೂ ಅದ ಆಶ್ಚರ್ಯ ಆಗತ್ತಿತ್ತು ನೋಡು.
ಹ್ಞೂ ಆಕಿಗ ಅವ್ರ ಮೇಲೆ ಸಿಟ್ಟಿನೂ ಇರೋದಕ್ಕೆ ಅವರು ಅಂದ್ರೆ ಅತ್ತಿ ಮಾವನ ಮೇಲೆ ಸಿಟ್ಟಿರೋದಕ್ಕೆ ಆಕಿ ಅವ್ರ ವಿಷಯ ಹೇಳಿಲ್ಲ. ನಾವು ನೆನಪದೇವಿ, ಅಪ್ಪ ಅಮ್ಮ ನೆನಪಿಲ್ದೇ ಇರ್ತಾರನ, ಕೆಲವೊಂದು ಘಟನೆ ಅಷ್ಟೇ ಮರ್ತಿರೋದಕ್ಕಿ, ಎಲ್ಲ ಸಂಬಂಧ ಅಲ್ಲ.
ಅಲ್ಲೋ, ಈ ವಿಷಯ ನೀನು ನನಗೆ ಮುಂಚೆನೆ ಹೇಳ್ಬೇಕಿತ್ತಲ್ಲೇನ? ಇರು, ನಾನು ಹೆಂಗೆ ಡ್ರಾಮಾ ಮಾಡ್ತೇನೆ ಅಂತಂದು ಹೇಳಿ ನೋಡ್ತೀರಿ. ಹೆಂಗಿದ್ರು ಆಕೀಗ ಅಪ್ಪ ಅಮ್ಮ ಅದಾರ ಅನ್ನೋದು ಒಂದು ಒಳಗಡೆ ಮನ್ಸೊಳಗಡೆ ಇರ್ಬೋದು, ಆದ್ರೆ ಅವ್ರ ಬಗ್ಗೆ ವಿಚಾರ ಗೊತ್ತಿರ್ಬೇಕಲ್ಲ.
ಏನು ವಿಚಾರ ಅಮ್ಮ?
ಇರು ಇರು, ನಾ ಏನ್ ಮಾತಾಡ್ತೇನೆ ನೋಡ್ತೀರಿ ನೀನು. ಅವ್ರ ಅಪ್ಪ ಅಮ್ಮ ಸತ್ತಿಲ್ಲ, ಬದುಕಿ ಅದಾರಂತೇನೆ.
ಅಯ್ಯೋ ಅಮ್ಮ, ನೀವು ಒಂದೋಗಿ ಇನ್ನೊಂದು ಮಾಡ್ತಿ, ಸುಮ್ಮನಿರು.
ಅದೆಲ್ಲ ನಿನಗೆ ಗೊತ್ತಾಗಲ್ಲ, ಸ್ವಲ್ಪ ಸುಮ್ಮನಿರು. ಕಾವ್ಯ, ಅದು ನಿನಗೊಂದು ಸತ್ಯ ಹೇಳ್ಬೇಕಿತ್ತವ. ಏನತ್ತೆ? ಏನ್ ಸತ್ಯ ಅತ್ತೆ? ಅದು ನೀನು ಮನಸ್ನ ಗಟ್ಟಿ ಮಾಡ್ಕೋಬೇಕವ.
ಆಂಟಿ, ಏನ್ ಹೇಳ್ತಾ ಇದ್ದೀರಾ ನೀವು?
ರೀ, ಒಂದ್ ಸ್ವಲ್ಪ ನೀವು ಈ ಕಡೆಗೆ ಬರ್ರಿ. ಅದು ನಿಮ್ಮ ಅಪ್ಪ ಅಮ್ಮ ಸತ್ತಿಲ್ಲ. ಏನತ್ತೆ? ಅದು ನಮ್ಮ ಅಪ್ಪ ಅಮ್ಮ ಸತ್ತಿಲ್ಲ, ಮತ್ತೆ ಎಲ್ಲದಾರತ್ತೆ?
ಅಯ್ಯೋ ಅಮ್ಮ, ನೀ ಹೋಗಿ ಒಂದು ಹೋಗಿ ಇನ್ನೊಂದು ಮಾಡಾತಿ. ದೇವಿ, ನೀ ಏನು ಮಾತಾಡತ್ತಿ ನಿನಗೆ ಸ್ವಲ್ಪ ಗೊತ್ತಾಗತ್ತೈತೆನ? ಒಂದೊಂದ್ಸಲ ಒಂದೊಂದು ರೀತಿ ಪ್ಲೇಟ್ ಬದಲಾಸೆ ಆಗ್ತಿಲ್ಲ.
ಆಂಟಿ, ಏನ್ ಆಂಟಿ ನೀವು ಈ ರೀತಿ ಹೇಳಾಕತ್ತೀರಲ್ಲ? ಅಂದ್ರೆ ಅವ್ರ ಅಪ್ಪ ಅಮ್ಮ ಎಲ್ಲಿ? ಹಂಗಿದ್ಮೇಲೆ ನೀವ್ ಯಾಕೆ ಇವಳನ್ನ ಸಾಕಿರೋದು?
ದೇವಿ.
ರೀ, ನೀವು ಸುಮ್ಮನಿರ್ರಿ. ಇನ್ನು ಎಷ್ಟು ದಿವಸ ಅಂತಂದೇಳಿ ಅವ್ರ ಬಗ್ಗೆ ಮುಚ್ಚಿಡ್ಬೇಕು? ಹಾ, ಇವತ್ ನಾ ಎಲ್ಲ ಹೇಳ್ಬಿಡ್ತೀನಿ. ಪಾಪ ನಮ್ಮ ಕಾವ್ಯಗೆ ಎಲ್ಲ ವಿಷಯ ಗೊತ್ತಾಗ್ಲಿ. ಅತ್ತೆ, ಏನ್ ವಿಷಯ ಅತ್ತೆ? ಇಲ್ಲವ, ನೀನು ಸಣ್ಣ ಅಂದ್ರ ಸಣ್ಣ ಕೂಸಿದ್ದಿ, ಹಾಲು ಕುಡೆ ಕೂಸವ, ಬಾಳ ಅಂದ್ರೆ ಬಾಳ ಸಣ್ಣಕ್ಕಿದ್ದಿ. ಅವಾಗ ನಿಮ್ಮ ಅಪ್ಪ ಅಮ್ಮ ನೀನು ಹುಡುಗಿ ಹುಟ್ಟಿ ಅಂತಂದ ಹೇಳಿ ನಿನ್ನ ಮ್ಯಾಲೆ ಬಹಳ ದ್ವೇಷ ಮಾಡಿದ್ರು. ಹೆಂಗಂತ ಅಂದ್ರ ನಾವು ಅವಾಗಲ್ಲೇ ಇದ್ವಿ ಅನ್ಕೋ. ನಿನಗೆ ಗೊತ್ತಿರಂಗ ನಿಮ್ಮ ಮಾವ ನಿಮ್ಮ ಸ್ವಾದ್ರ ಮಾವ ನಿಮ್ಮ ಅವ್ವನ ಅಣ್ಣ ಅವರು ತಿಳಿಸಿ ಬುದ್ಧಿವಾದ ಹೇಳಿದ್ರು, ಆದ್ರೆ ಅವ್ರು ಏನು ಕೇಳಲಿಲ್ಲ. ನಿಮ್ಗೆ ಅಷ್ಟೊಂದು ನನ್ನ ಮಗಳ ಮೇಲೆ ವ್ಯಾಮೋಹ ಇದ್ರ ನೀವ ಕರ್ಕೊಂಡು ಹೋಗಿ ಸಾಕ್ರಿ ಅಂತ ಅಂದ್ರು. ನಮಗರ ಬಡತನ ಏನ್ ಮಾಡಕ್ಕಾಕೇತವ, ಇರ್ಲಿ ಬಿಡು, ನಮ್ಗೆ ನೀವು ಒಬ್ಬಾಕಿ ಸಾಕಕ್ಕೇನು ಹೆಚ್ಚಾಗಂಗಿಲ್ಲ, ಎಷ್ಟ ಅಂದ್ರು ನಮ್ ರಕ್ತನ ಅಂತಂದ್ ಹೇಳಿ ನಿಮ್ಮ ಮಾವ ನಾನು ಕರ್ಕೊಂಡ್ ಬಂದ್ವಿ. ನಿನ್ನನ್ನ ನಾವು ಹಾಲು ಕುಡ್ಸಿ ಬೆಳೆಸಿಲ್ವಾ, ನಮ್ ರಕ್ತ ಬಸದು ಬೆಳೆಸೇನಿ.
ಆಂಟಿ, ಏನಂಟಿ ನೀವು ಹಿಂಗೆ ಹೇಳತ್ತೀರಲ್ಲ?
ಅದು ಏನಾತ್ ಗೊತ್ತೇನವ, ನಾವು ಈಕಿನ್ನ ಚಂದಾಗಿ ಬೆಳೆಸಿದ್ವಿ, ಆಮೇಲೆ ಮಾಡಿದ ಕರ್ಮ ಬಿಡ್ಬೇಕಲ್ಲ, ಆ ದೇವ್ರು ಅವ್ರಿಗೆ ಮಕ್ಕಳನ್ನ ಕೊಡ್ಲಿಲ್ಲ. ಹಂಗಾಗಿ ಎಲ್ಲಾರು ಚೀತು ಅನ್ನಕತ್ರು, ಎಲ್ಲರ ಹತ್ರ ಅನ್ಸ್ಕೊಳ್ಳೋದಾತಲ್ಲ, ಏನೋ ಒಂದ್ ಪಾಡಿಗೆ ಮಗಳರ ಅದಾಳಲ್ಲ ಅಂತಂದೇಳಿ ಇವ್ರಪ್ಪ ಬಂದವ.
ಏನಂಟಿ, ಅವ್ರ ಅಪ್ಪ ಬಂದ್ರ? ಆಮೇಲೆ ನೀವು ಕಳಿಸ್ಕೊಟ್ರಾ?
ಇಲ್ಲವ ಇಲ್ಲ, ನಾನು ಅಷ್ಟು ಪ್ರೀತಿನ ಧಾರೆ ಎರೆದು ರಕ್ತ ಬಸದು ನನ್ನ ಮಗಳನ್ನ ಬೆಳೆಸೇನಿ. ಅಷ್ಟು ದೊಡ್ಡಕ್ಕೆ ಆದ್ಮೇಲೆ ನಾನೇ ಕಳಿಸ್ಕೊಡ್ಲಿ? ಅಷ್ಟಕ್ಕೂ ಇವ್ರ ಅಮ್ಮ ಏನು ಬಂದಿರ್ಲಿಲ್ಲ, ಯಾವ ಧೈರ್ಯದ ಮೇಲೆ ಅವ್ರ ಮನೆಗೆ ಕಳಿಸ್ಕೊಡ್ಬೇಕಿತ್ತು ನಾನು? ಬಿಲ್ಕುಲ್ ಆಗದೇ ಇಲ್ಲ ಅಂತ ಹೇಳ್ಬಿಟ್ಟೆ. ಅವ್ರಿಗೂ ಏನೋ ಅಷ್ಟು ಪಶ್ಚಾತ್ತಾಪ ಇರ್ಲಿಲ್ಲ. ಸಮಾಜದೊಳಗಡೆ ಒಳ್ಳೆ ಹೆಸರೈತಲ್ಲ ಅಂತಂದೇಳಿ ನನ್ನ ಮಗಳನ್ನ ನನಗೆ ಕಳ್ಸ್ಕೊಟ್ಬಿಡ್ರಿ ಅಂತ ಅಂದ್ರು. ನಾನು ಕಳ್ಸ್ಕೊಡ್ಲಿಲ್ಲಪ್ಪ. ಅದಕ್ಕೆ ಅವ್ರಿಗೆ ಏನು ಅನಿಸ್ತಾ ಏನೋ ಗೊತ್ತಿಲ್ಲ, ನನ್ನ ಮೇಲೆ ನಂಬಿಕೆ ಬರಾಕತ್ತಿಲ್ಲ ಅಂತಂದು ಹೇಳಿ ನಿಂತ ಕಾಲ್ ಮೇಲೆ ಅವರು ಇಷ್ಟು ಆಸ್ತಿನ ತಮ್ಮ ಮಗಳಿಗೆ ಹೆಸರು ಬರ್ದು ಕೊಟ್ಬಿಟ್ರು.
ಏನಂಟಿ, ಆಸ್ತಿ ಇಷ್ಟನ್ನು ಕಾವ್ಯನ ಹೆಸರಿಗೆ ಮಾಡಿದ್ರಾ?
ಹೂನವ, ಆಸ್ತಿನ ಇಷ್ಟನ್ನು ಕಾವ್ಯನ ಹೆಸರಿಗೆ ಮಾಡ್ಬಿಟ್ರು. ಅಲ್ಲಿಂದ ಶುರು ಆಯ್ತು. ಕಾವ್ಯ ಅದಾಳಲ್ಲ, ಆಸ್ತಿ ಇಷ್ಟು ನನಗೆ ನಿಮ್ಮ ಹೆಸರಿನಾಗ ಬರಿತೀನಿ, ನನಗೆ ಬೇಡ ಅಂತಂದು ಹೇಳಿ ಕುಂತ್ಲು. ನಮಗಾರು ಪರೋರ್ ಸೊತ್ತು ಬೇಡವಾ, ಕಂಡೋರ್ ಕಾಸು ಕಕ್ಕ ಅಂತಂದು ಹೇಳಿ ನಂಬುದವ್ರು ನಾವು. ಅದಕ್ಕ ನಾನು ನಿಮ್ಮ ಮಾವ ಎಲ್ಲ ಡಿಸೈಡ್ ಮಾಡಿದ್ವಿ, ಸತ್ರು ಬದುಕಿದ್ರು ನೀನೊಬ್ಳ ಸಾಕು ನಮಗ, ಆಸ್ತಿ ಪಾಸ್ತಿ ಏನೇನು ಬೇಡ ಅಂತಂದು ಹೇಳಿ ನಾವು ವಿಚಾರ ಮಾಡಿದ್ವಿ. ಆಮೇಲೆ ನಿಮ್ಮ ಅಮ್ಮಗ್ ಬಿಡು, ನೀನ್ ಬೇಡ ಆಗ್ಬಿಟ್ಟಿದ್ದಿ, ನಿಮ್ಮಪ್ಪ ಏನೋ ಹೆಸ್ರಿಗೆ ನಿನ್ನ ಹೆಸರು ಮಾಡ್ಬಿಟ್ರು ಆಸ್ತಿನ ಇಷ್ಟನ್ನು. ಆದ್ರ ಅವ್ರಿಗಿನ್ನೂ ನಿನ್ ಮೇಲೆ ದ್ವೇಷ ಐತ್ವಾ.
ಅಲ್ಲ ಆಂಟಿ, ದ್ವೇಷ ಇದ್ರ ಆಸ್ತಿನ ಯಾಕೆ ಬರ್ದು ಕೊಡ್ತಿದ್ರು ಇವಳ ಹೆಸರಿಗೆ?
ಅದೆಲ್ಲ ನಿನಗೆ ಗೊತ್ತಾಗಲ್ಲವಾ? ಸಮಾಜದ ಮುಂದೆ ತಮ್ಮ ಮಗಳು ಎಲ್ಲ ಅದಾಳೆ ಅಂತಂದು ಹೇಳಿ ತೋರಿಸ್ಕೊಡ್ಬೇಕಲ್ಲ, ಅದ್ರ ಸಲುವಾಗಿ ನಾ ಆಸ್ತಿನ ಕಾವ್ಯನ ಹೆಸರಿಗೆ ಮಾಡಿರೋದು. ಈಕಿ ಕಾವ್ಯ ನಮಗೆ ಬರ್ಕೊಡ್ತೀನಿ ಬರ್ಕೊಡ್ತೀನಿ ಅನ್ನೋ ವಿಷಯ ಅವ್ರಿಗೆ ಗೊತ್ತಿಲ್ಲ. ಅವಳಿಗೇನು ಅವ್ರನ್ನ ಇಷ್ಟನ್ನು ಮನೆಯಿಂದ ಹೊರಗೆ ಹಾಕಬೇಕು, ನಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಇರಬೇಕು ಅಂತಂದೇಳಿ ಆಸೆ. ಇದಕ್ಕೆಲ್ಲ ನಾವು ಹೂ ಅಂದಿಲ್ಲ, ಅದಕ್ಕೆ ಸಿಟ್ಟು ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬಿಟ್ಲವ ಅವತ್ತು. ಮತ್ತೆ ನೀನ್ ಹೇಳಕತ್ತಿದ್ ನಿಜ ಏನತ್ತೆ? ಹೂನ್ವ, ನಾನಂತೂ ಬ್ಯಾಡ ಅಂತ ಅಂದೆ, ಆದ್ರೆ ನೀನ್ ಎಲ್ಲಿ ಕೇಳ್ತಿದ್ದಿ? ನೀನು ಸುಮ್ಮನೆ ನಮ್ಮ ಮನ್ಯಾಗಿದ್ದಿದ್ರೆ ಇಷ್ಟೊತ್ತಿಗ ನಮ್ಮ ಕೋದಂಡದ ಮದುವೆ ಆಗಿ ಆರಾಮಾಗಿ ಜೀವನ ಮಾಡ್ಕೊಂಡಿರ್ತಿದ್ದಿ. ಆದ್ರ ಇಷ್ಟೆಲ್ಲ ಆಗ್ಬಿಡ್ತಲ್ಲ, ನೀನು ನಮ್ಮ ಮಾತ ಕೇಳಲಿಲ್ಲವ, ನೀನು ಹಂಗ ಮನೆ ಬಿಟ್ಟು ಹೋಗ್ಬಿಟ್ಟಿ. ನೀ ಹೋಗಿದ್ದಿದ್ದಕ್ಕ ನಾವೆಲ್ಲ ಎಷ್ಟು ಬೇಜಾರ್ ಮಾಡ್ಕೊಂಡ್ವೇನ ಅಲ್ಲೇನ್ರಿ? ಹೇಳ್ರಿ ಸ್ವಲ್ಪ.
ಹ್ಞೂ ಕಾವ್ಯ, ನಿಜ ಕಾವ್ಯ, ನೀನು ಹೋಗ್ಬಿಟ್ಟು ನಮ್ಗೆ ಎಷ್ಟು ತ್ರಾಸ ಆತು ಗೊತ್ತೇನ? ನಾವು ಭಾಳ ನೊಂದೇವ್ವ. ಇನ್ನು ನೋಯಿಸ್ಬೇಡ ಕಾವ್ಯ, ಇನ್ಮೇಲೆ ನಮ್ಮನ್ ಬಿಟ್ಟು ಎಲ್ಲೆಲ್ಲೂ ಹೋಗ್ಬೇಡವ ಮಗಳ.
ಆಹಾಹಾ, ಏನ್ ಛತ್ರಿ ಅದಾರ ಇವ್ರು. ಹಾ, ಇವರೆಲ್ಲ ಮಾಡೋದ್ ನೋಡ್ಬಿಟ್ರೆ ಇವ್ರ ನಂಬಬೇಕು, ನಾನೇ ನಂಬೋಳಲ್ಲ. ನಾವು ಇಲ್ಲೇ ಅನ್ಕೊಂಡಿದ್ ಬಂದಿದ್ದ ಬೇರೆ, ಇಲ್ಲ ಆಗಕತ್ತಿದ್ ವಿಚಾರನ ಬೇರೆ. ನಮ್ಮ ಮನೆಗೆಲ್ಲ ಏನ್ ಅನ್ಕೊಂಡಾರ, ಇವರು ನಮ್ಮನ್ನ ಸೇರ್ಸಿದ್ಮೇಲೆ ಬಹಳ ಕಷ್ಟ ಕೊಡ್ತಾರ ಅಂತಂದ್ ಹೇಳಿ, ಹ್ಮ್ ಇರೋ ಮೊಬೈಲ್ನು ಎಲ್ಲ ಇಸ್ಕೊಂತಾರ ಅಂತ ಹೇಳಿ. ಆದ್ರೆ ಇಲ್ಲಿ ನಡೀತಾ ಇರೋ ವಿಚಾರನ ಬೇರೆ. ಇವ್ರೇನೋ ಬಹಳ ಪ್ಲಾನ್ ಮಾಡ್ದಂಗ ಐತಿ, ಬೇರೆನ ದೊಡ್ಡ ಪ್ಲಾನ್ ಮಾಡ್ದಂಗ ಐತಿ. ನಾನು ಒಂದ್ ಕೆಲಸ ಮಾಡ್ತೀನಿ, ಇದೆಲ್ಲ ನಾನು ಮುಂಚೆನೇ ರೆಕಾರ್ಡಿಂಗ್ ಆನ್ ಮಾಡಿ ಚಲೋ ಆಯ್ತು. ಇದಿಷ್ಟನ್ನು ನಾನು ಅಣ್ಣಾಗ ಸೆಂಡ್ ಮಾಡ್ಬಿಡ್ತೇನೆ. ಅಂದ್ರೆ ಅವ್ರು ಇದನ್ನೆಲ್ಲ ನೋಡಿ ಇಲ್ಲೇನ್ ನಡೀತಾ ಐತಿ ಅಂತಂದ್ ಹೇಳಿ ತಿಳ್ಕೊಂತಾರ. ಒಂದ್ ರೀತಿಯಿಂದ ನಾನು ಯಾವಾಗಿದ್ರು ಹುಷಾರಿಂದಾನೇ ಇರ್ಬೇಕು. ಇವ್ರೀಗ ದುಡ್ಡಿನ ಆಸೆಕ ನನ್ನ ಹತ್ರ ದುಡ್ಡೇನು ಅಂದ್ರೆ ಮೊಬೈಲ್ ಏನು ಇಸ್ಕೊಂಡಿಲ್ಲ. ನಾಳೆ ಯಾವಾಗ ಏನು ವಿಷಯ ಗೊತ್ತಾಗ್ತಿತ್ತೋ, ಏನು ಪ್ರಾಬ್ಲಮ್ ಆಗ್ತಿತ್ತೋ ಗೊತ್ತಿಲ್ಲ. ಆದಷ್ಟು ಜಲ್ದಿ ಎಲ್ಲ ಡೀಟೇಲ್ಸ್ನು ಕಲೆಕ್ಟ್ ಮಾಡಿ ಶೇರ್ ಮಾಡ್ಬಿಡ್ಬೇಕು ಅಣ್ಣಾಗ. ಅಷ್ಟೇ ಅಲ್ಲ, ಅಪ್ಪಗೂ ಶೇರ್ ಮಾಡ್ಬಿಟ್ರಾಯ್ತು. ಇವ್ರ ಬಂಡವಾಳ ಆದಷ್ಟು ಜಲ್ದಿ ಬೈಲ್ ಮಾಡ್ಬೇಕು. ಎಷ್ಟು ನಾಟಕ ಮಾಡಕತ್ತಾರ ನೋಡು. ಅವ ಕಾವ್ಯ ನಡಿವ, ಪೂಜಾ ನಿನಗೆ ಒಳ್ಳೇದಾಗ್ಲವ. ನನ್ನ ಸೊಸಿನ ಕ್ಷೇಮವಾಗಿ ಮನಿ ಕರ್ಕೊಂಬಂದೆವ.
ಆಂಟಿ, ನೀವು ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಒಳ್ಳೆಯವರು. ನಿಮ್ಮಂತ ಒಳ್ಳೆಯವ್ರನ್ನ ನಾನು ನೋಡೇ ಇಲ್ಲ. ಅದು ಯಾರ್ದೋ ಮಗು ಅಂದ್ರೆ ಅಂಕಲ್ಲಿಗೆ ತಂಗಿ ಮಗಳಿರ್ಬೋದು, ಆದ್ರೆ ನಿಮಗೆ ಆದ್ರೂ ನೀವು ಇಷ್ಟು ಕಷ್ಟಪಟ್ಟು ನೀವು ನಿಮ್ ರಕ್ತ ರಕ್ತ ಬೆರೆಸಿ ಅವಳನ್ನ ಬೆಳೆಸ್ಬಿಟ್ಟಿರಿ, ರಕ್ತ ಹರಿಸಿ ಬೆಳೆಸಿರಿ. ನಿಮಗೆ ನಿಜವಾಗ್ಲೂ ಆ ಆಸ್ತಿ ಸೇರ್ಬೇಕಾಗಿದ್ದೆ. ಕಾವ್ಯ ಹೇಳ್ತಿದ್ದಿದ್ದು ನಿಜ.
ಏನ್ ಏನ್ ಪೂಜಾ, ಏನ್ ಹೇಳಾತಿದ್ದೀನಿ ನೀನು?
ಹೌದು ಕೋದಂಡ ಅವರೇ, ನೀವು ಡಿಸರ್ವ್ ಆಗಿದ್ದೀರಾ. ಕಾವ್ಯಂದ ಆಸ್ತಿ ಇಷ್ಟು ನಿಮ್ಗೆ ಸೇರ್ಲೇಬೇಕು. ಅಷ್ಟಕ್ಕೂ ನೀವು ಸಣ್ಣವಳಿದ್ದಾಗಿಂದಾನು ಅವಳನ್ನ ಸಾಕಿ ಬೆಳೆಸಿದ್ದೀರಾ. ನಿಮಗೆ ಆಸ್ತಿ ಬಂದಿಲ್ಲ ಅಂದ್ರೆ ನಿಜವಾಗ್ಲೂ ಅದು ಕಾವ್ಯ ನಿಮಗ್ ಮಾಡೋ ದ್ರೋಹ ಆಗ್ತೈತಿ. ಅವಳು ನಿಮ್ಗೆಲ್ಲ ಆಸ್ತಿ ಬರ್ಕೊಡ್ತೇನೆ ಅಂತ ಅಂದಿದ್ಲಲ್ಲ, ಅದ್ರ ಮೇಲೆ ತಿಳಿತೈತಿ ನಿಮ್ಮನ್ನ ಅವಳು ಎಷ್ಟೆಲ್ಲ ನಂಬಿದ್ಲು ಅಂತ ಹೇಳಿ. ನಾನೇ ತಪ್ಪು ತಿಳ್ಕೊಂಡಿದ್ದೆ, ನನ್ನನ್ನ ಕ್ಷಮಿಸ್ರಿ.
ಇರ್ಲಿ ಬಿಡವ್ವ, ಅದು ಹಂಗ ಅಲ್ಲ. ನಮ್ಮನ್ನ ನೋಡಿದ್ರ ಎಲ್ಲಾರು ಭಾಳ ಒಳ್ಳೆಯವ್ರದಿರಿ ಅಂತಾರ, ಆದ್ರ ಕೆಲವೊಬ್ರು ಅಷ್ಟ ಅರ್ಥ ಮಾಡ್ಕೊಂಡಿರ್ತಾರ, ಕೆಲವೊಬ್ರು ಭಾಳ ತಪ್ಪು ತಿಳ್ಕೊಂತಾರ.
ಅದು ಸಾರಿ ಅಂಕಲ್, ಕೋದಂಡ ಅವರೇ ಸಾರಿ. ಆದ್ರೆ ಮಾತ್ರ ಇವತ್ತು ನಾನು ಡಿಸೈಡ್ ಮಾಡೀನಿ, ಕಾವ್ಯನ ಅಪ್ಪ ಅಮ್ಮ ಇದಾರಲ್ಲ ಅವ್ರಿಗೆ ಸರಿಯಾಗಿನೇ ಬುದ್ಧಿ ಕಲಿಸ್ಬೇಕು. ಅಷ್ಟು ಸಣ್ಣ ಮಗುನ ಅವ್ರು ಹೆಂಗ್ ಹೊರಗೆ ಹಾಕಿದ್ರು? ನಾನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನನ್ನ ಇನ್ಫ್ಲೂಯೆನ್ಸ್ ನ ಬಳಸಿ ಅವ್ರನ್ನ ಬೀದಿಗೆ ತರ್ತೇನೆ.
ಅಯ್ಯೋ ಬ್ಯಾಡವಾ, ಹಂಗೆಲ್ಲ ಬೇಡ, ಅವರೆಲ್ಲ ಆರಾಮಾಗಿರ್ಲಿ. ನನಗೆ ನನ್ನ ಸೊಸಿ ಒಂದಿದ್ರೆ ಸಾಕು, ಒಂದೋಗಿ ಇನ್ನೊಂದಾಗ್ಬಿಟ್ಟಿತ್ತು ಮತ್ತೆ.
ಅಯ್ಯೋ ದೇವಿ, ನೀನು ಇಷ್ಟು ಚಂದ ನಾಟಕ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ ನೋಡು.
ಬ್ಯಾಡವಾ, ಶ್ರೀಮಂತರ ಸಹವಾಸ ನಮಗೆ ಯಾಕ? ಹ್ಮ್ ಬ್ಯಾಡವಾ, ನೀವು ಮೊದ್ಲ ಭಾಳ ಶ್ರೀಮಂತರದಿರಿ, ನಾಳೆ ನಮಗೇನಾರ ತೊಂದರೆ ಆಗಿದ್ದಿತ್ತು, ನಾವು ಇಲ್ಲೇ ಇರ್ತೇವಿ.
ಆಂಟಿ, ನನ್ಗನ್ಸಿದ ಮಟ್ಟಿಗೆ ನಾನು ಇನ್ಫ್ಲೂಯೆನ್ಸ್ ಬಳಸಿ ಮಾಡ್ತೇನೆ ಅಂದ್ರೆ ನಿಮ್ಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ. ಹಾಗಾದ್ರೆ ಇವತ್ತೇ ನಾನು ಪ್ರತಿಜ್ಞೆ ಮಾಡ್ತಿರೋದು, ಅವ್ರಿಗೆ ಯಾರಿಗೂ ಹೇಳಲ್ಲ. ಆದ್ರೆ ನಾನು ಕಾವ್ಯ ಪ್ಲಾನ್ ಮಾಡಿ ಆ ಮನಿ ಆಸ್ತಿ ಇಷ್ಟನ್ನು ನಿಮ್ಮ ಹೆಸರಿಗೆ ಬರ್ಸಿಸ್ತೇನೆ. ಅಷ್ಟೇ ಅಲ್ಲ, ಅವ್ರ ಅಂಕಲ್ ಆಂಟಿ ಕಾವ್ಯನ ಅಪ್ಪ ಅಮ್ಮ ಅನ್ನಿಸ್ಕೊಂಡವ್ರು ಅದಾರಲ್ಲ, ಅವ್ರಿಗೆ ಸರಿಯಾಗಿನ ಬುದ್ಧಿ ಕಲಿಸ್ಬೇಕು. ಅವ್ರನ್ನ ಬೇಗ ಮನೆಯಿಂದ ಹೊರಗೆ ಹಾಕಿ ಅವ್ರ ಹೆಸರನ್ನ ಬೀದಿಗೆ ತಂದು, ಅವ್ರನ್ನು ಬೀದಿಗೆ ತಂದಿಲ್ಲ ಅಂದ್ರೆ ನನ್ನ ಹೆಸರು ಪೂಜಾನೇ ಅಲ್ಲ, ನಾನು ನಮ್ಮ ಅಪ್ಪ ಅಮ್ಮನ ಮಗಳೇ ಅಲ್ಲ.
ಬ್ಯಾಡವಾ, ಬೇಡ ಬೇಡ, ಹಂಗೆಲ್ಲ ಮಾಡಕ್ ಹೋಗ್ಬೇಡ, ಇನ್ನೊಬ್ರಿಗೆ ತ್ರಾಸ ಕೊಡೋದು ನೋಡ ನನ್ನ ಹತ್ರ ಆಗಂಗಿಲ್ಲ.
ಹೌದ್ವಾ, ನಾವು ಭಾಳ ಒಳ್ಳೆಯವರು, ಇನ್ನೊಬ್ರಿಗೆ ಕೆಟ್ಟ ಬಯಸೋದಿಲ್ಲ.
ನೀವು ಸುಮ್ಮನೆ ಇರಿ ಅಂಕಲ್, ನೀವು ಹಿಂಗಿರೋದಕ್ಕೆ ನಿಮ್ ತಂಗಿ ಹಂಗ್ ಮಾಡ್ತಿರೋದು. ನಮ್ ಕಾವ್ಯಾಗ ಅಷ್ಟೆಲ್ಲ ಮೋಸ ಆಗೇತಿ. ನಿಮ್ಮೆಲ್ಲರ ಪರವಾಗಿ ನಾನು ಅದೇನಿ. ಇವತ್ತಿಂದ ಅದು ಅಂದ್ರೆ ಇವತ್ತಿಂದ ಇವ್ರ ಅಪ್ಪ ಅಮ್ಮನ್ ಬೀದಿಗೆ ತರೋ ಮಿಷನ್ ಶುರು.
ಪೂಜಾ ಅವ್ರೆ, ಬೇಡ ಪೂಜಾ ಅವ್ರೆ.
ಮಾವ ನೀನ್ ಸುಮ್ನಿರು, ಹಿಂಗ್ ಮಾಡಿದ್ರೆ ನಾನು ಇನ್ನೊಂದ್ಸರಿ ಮನಿ ಬಿಟ್ಟು ಹೋಗ್ಬಿಡ್ತೇನೆ ನೋಡು. ಈ ಸರಿ ನಾನು ಯಾರ ಕೈಗೂ ಸಿಗಲ್ಲ, ನನ್ನ ಪಾಡಿಗೆ ನಾನು ಎಲ್ಲೋ ಹೋಗಿ ಎಲ್ಲಾರು ಸತ್ತು ಬಿಡ್ತೇನೆ.
ಅಯ್ಯೋ ಬ್ಯಾಡವಾ ನನ್ ಸೊಸಿಯ.
ಬೇಡ ಕಾವ್ಯ, ಹಂಗೆ ಮಾತಾಡ್ಬೇಡ ಕಾವ್ಯ. ಸರಿ ಆಯ್ತು, ನೀನ ಇಷ್ಟೆಲ್ಲ ಹೇಳಕತ್ತಿದಿ ಅಂತ ಅಂದ್ರ ನಿಮ್ಮ ಆಸೆಗೆ ನಾನು ಯಾಕೆ ಬೇಡ ಅನ್ಲಿ? ನಾನು ನಿನ್ನನ್ನು ಕಳ್ಕೊಳಕ್ ಇಷ್ಟಪಡೋದಿಲ್ವಾ? ಯಾವ್ದ ಕಾರಣಕ್ಕೂ ನೀನು ನಮ್ಮನ್ ಬಿಟ್ಟು ಹೋಗಲ್ಲ ಅಂತ ಮಾತು ಕೊಡು ಕಾವ್ಯ. ಅತ್ತೆ, ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಇಷ್ಟು ಪ್ರೀತಿ ಐತೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅತ್ತೆ. ಸರಿ ಅತ್ತೆ, ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೇನೆ. ನೀವು ನನಗೆ ಅಷ್ಟೆಲ್ಲ ಬೆಳೆಸಿರಲ್ಲ, ಇನ್ಮೇಲೆ ನಾನು ನನ್ನ ಋಣ ಇಳಿಸ್ಕೋಬೇಕಂದ್ರೆ ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗತ್ತೆ? ನನಗೆ ತೊಂದರೆ ಕೊಟ್ಟವ್ರಿಗೆ ನಾನು ಬೀದಿಗೆ ತರಲೇಬೇಕು. ನಾನು ಅವಾಗೂ ಅದನ್ನೇ ಹೇಳಿದ್ದು. ನನಗೆ ಈಗ ಏನೇನೋ ಸ್ವಲ್ಪ ಸ್ವಲ್ಪ ನೆನಪು ಬರ್ತಾ ಐತಿ. ಬರ್ತೈತಾ ಬರ್ತೈತಿ ಕಾವ್ಯ, ಬರ್ಲವ. ನಾನು ಕಷ್ಟಪಟ್ಟು ಬೆಳೆಸಿದ್ದಕ್ಕೂ ಸಾರ್ಥಕ ಆಗ್ತೈತಿ. ಅದೆಲ್ಲ ನಿನಗೆ ನೆನಪು ಬರ್ಬೇಕಲ್ಲವ.
ಅಯ್ಯೋ, ಆಕಿ ನೆನಪು ಬರ್ತೈತಿ ನಾತಾಳ, ನಮ್ಮ ಅವ್ವ ನೋಡಿದ್ರೆ ಹಿಂಗೆ ಮಾತಾಡತ್ತಾಳಲ್ಲ. ಕೊನೆಗೂ ಅವ್ವ ಅನ್ನೋ ಮಾತು ಬಂದ ಬಿಡ್ತಲ್ಲ ನಿನ್ ಬಾಯಿಂದ. ಡ್ಯಾಡ್ ಸ್ವಲ್ಪ ಸುಮ್ಮನಿರು, ಟೆನ್ಷನ್ ಇದ್ದಾಗ ನಮ್ಮ ತನ ಎಲ್ಲಿ ಬಿಟ್ಟು ಹೋಗ್ತೈತಿ. ಅದ ಅದ ನಾನು ಆಗಳ ಹೇಳಿದ್ದು.
ರೀ
ಅದು ಪೂಜಾ, ಕಾವ್ಯ, ನೀವಿಬ್ರು ಭಾಳ ಸುಸ್ತಾಗಿ ಬಂದಂಗೆ ಕಾಣ್ತೈತಿ, ಹೋಗ್ರವ ರೆಸ್ಟ್ ತಗೋ ಹೋಗ್ರಿ. ಅಂದಂಗ ಪೂಜಾ ಅವರೇ, ನೀವು ಸಡನ್ ಆಗಿ ಇಲ್ಲಿ ಬಂದಿದ್ರಿಂದ ನಿಮ್ಮ ಹತ್ರ ಬಟ್ಟೆ ಇಲ್ಲ. ಕಾವ್ಯ, ನಿಂದೇನೋ ಬಟ್ಟೆ ಇದಾವು ರೂಮ್ನಾಗೆ, ನೀನು ಅದನ್ನ ಹಾಕೋ. ಆದ್ರೆ ಪೂಜಾ ಅವರೇ ನಡೀರಿ, ನಿಮ್ಗೆ ಸ್ವಲ್ಪ ಶಾಪಿಂಗ್ ಮಾಡಿಸಿ ಬಟ್ಟೆ ಎಲ್ಲ ಕೊಡ್ಸ್ಕೊಂಬರ್ತೇನೆ.
ಅಯ್ಯೋ ಕೋದಂಡವ್ರೆ ಬೇಡ, ನನಗೆ ಬಟ್ಟೆ ಏನು ಬೇಡ. ಅದು ಅವಾಗಲೇ ಹೋಗಿದ್ವಲ್ಲ ಶಾಪಿಂಗಿಗೆ, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೀನಿ. ನಾಳೆ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಬಟ್ಟೆ ಕೊಟ್ಟು ಕಳ್ಸಕ್ ಹೇಳ್ತೀನಿ, ಇಲ್ಲೇ ಬಂದು ಕೊಡ್ತಾರೆ.
ಅಯ್ಯೋ, ಅವ್ರೇನಾರ ಇಲ್ಲಿ ಬಂದ್ರೆ ಭಾರಿ ಪ್ರಾಬ್ಲಮ್ ಆಗ್ತೈತಿ.
ಅಯ್ಯೋ ಬೇಡ ಬೇಡ, ಅದು ಪೂಜಾ ಅವರೇ, ನಿಮ್ಮ ಮನ್ಯಾಗಿನವ್ರನ್ನೆಲ್ಲ ಇಲ್ಲೇ ಕರೆಸಿ ಸುಮ್ಮನೆ ತೊಂದರೆ ಕೊಡಬೇಡಿ. ಒಂದು ಕೆಲಸ ಮಾಡಿ, ಬೇಕಂದ್ರೆ ನಾಳೆ ನೀವು ಹೋಗಿ ಬಟ್ಟೆ ತೊಗೊಂಬನ್ನಿ, ಯಾರು ಇಲ್ಲಿ ಬರೋದು ಬೇಡ ಅಂತ. ಯಾಕಂದ್ರೆ ನಾಳೆ ನಾವು ಹೊಗಳೋದೆಲ್ಲ ನನಗೆ ಇಷ್ಟ ಆಗಲ್ಲ.
Oh so sweet of you Kodanda ಅವರೇ, ನಿಜವಾಗ್ಲೂ ನೀವು ಈ ಕೈ ಕೊಟ್ಟಿದ್ದು ಈ ಕೈಗೆ ಗೊತ್ತಾಗ್ಬಾರ್ದು ಅಂತ ಮಾಡೋರು. ನಿಜವಾಗ್ಲೂ ನಿಮ್ಮಂತ ಒಳ್ಳೆಯವರು ಈ ಪ್ರಪಂಚಕ್ಕೆ ಬೇಕಾಗಿರೋದು. ಸರಿ ಆಯ್ತು, ಹ್ಮ್ ನನಗೇನೇನು ಬೇಕು ನಾನು ಆನ್ಲೈನ್ ಆರ್ಡರ್ ಮಾಡಿಸ್ಕೊಂಡ್ಬಿಡ್ತೀನಿ. ಇವತ್ತು ಹೆಂಗಿದ್ರು ಬಟ್ಟೆ ಇದೆ ಬಿಡಿ. ಕಾವ್ಯ ಬಾ, ನಾವು ರೆಸ್ಟ್ ತಗೊಳ್ಳೋಣ.
ಸರಿ ಪೂಜಾ, ಅಷ್ಟೇ ಅಲ್ಲ, ಅವ್ರನ್ನ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಅವ್ರನ್ನ ಬೀದಿಗೆ ತರಬೇಕು. ಅದಕ್ಕೇನಾರ ಪ್ಲಾನಿಂಗ್ ಮಾಡೋಣ ನಡಿ.
ಹೌದು ಹೌದು ಕಾವ್ಯ ನಡಿ.
ನನ್ನ ಸೊಸೆಯೇ, ಏನತ್ತೆ ನಿನಗ ಚಿಕನ್ ಚಿಕನ್ ತಂದೂರಿ ಅಂದ್ರೆ ಇಷ್ಟ ಅಲ್ಲ, ನಾ ಮಾಡಿ ಅಡ್ಗೆ ಮಾಡಿ ಇಬ್ರಿಗೂ ತೊಗೊಂಬಂದ್ ಕೊಡ್ತೇನವಾ, ಉಣ್ವಂತ್ರಿ. ಅಲ್ಲಿವರೆಗೂ ನೀವೇನ ಮಾತಾಡ್ಬೇಕಂತಿರಲ್ಲ ಮಾತಾಡ್ಕೊರಿ, ಆಮೇಲೆ ರೆಸ್ಟ್ ತಗೋರವ. ಹಾ ಹ್ಞೂ ಅತ್ತೆ. ನಡಿ ಪೂಜಾ, ಇನ್ಮೇಲೆ ಯಾರಿಗೂ ನೆಮ್ಮದಿ ಇರಬಾರ್ದು, ಹಂಗ್ ಮಾಡೋಣ ನಡಿ.
ಹೌದು ಪೂಜಾ, ನಿನಗೆ ತೊಂದರೆ ಕೊಟ್ಟವ್ರಿಗೆ ಯಾರಿಗೂ ನೆಮ್ಮದಿ ಇರಬಾರ್ದು ನಡಿ.
ಅತ್ತೆ, ನೀ ಏನು ಚಿಂತೆ ಮಾಡ್ಬೇಡ, ಬಾ ಪೂಜಾ. ಹೆಂಗೆ ನಾವು?
ದೇವಿ, ಭಾರಿ ಬಿಡು ನೀನು, ನಿನ್ನನ್ನು ನಾನು ಏನೋ ಅನ್ಕೊಂಡಿದ್ದೆ. ಹೌದಮ್ಮ, ನೀನು ಭಾರಿ ತಲೆನೇ ಉಪಯೋಗಿಸಿಯಾ. ನಾವು ನಮ್ಮ ಕೈಯಂಗೆ ಮಾಡದೇ ಇರೋದನ್ನ ನೀ ಈ ರೀತಿ ಮಾತಾಡಿ ನೀನಾಗಿನ ಅಂದ್ರ ಅವ್ರಾಗಿನ ಆಸ್ತಿ ಕೊಡ್ತೇವಿ ಅನ್ಬೇಕು, ಆ ರೀತಿ ಮಾಡ್ದಿ ನೋಡಮ್ಮ.
ಮತ್ತ ಅದ ನೀನ್ ಹೇಳ್ದಂಗ ಅವ್ರ ಅಪ್ಪ ಅಮ್ಮ ಇಲ್ಲ ಅಂದಿದ್ರ ಇಷ್ಟೊತ್ತಿಗೆ ಅದೆಲ್ಲ ಅಲ್ಲಿಗೆ ನಿಲ್ತಿತ್ತು. ಹೆಂಗ ಅವ್ರ ಮೇಲೆ ದ್ವೇಷ ಬರೋ ತರ ಮಾಡಿ ಅಕ್ಕಿಯಾಗಿನ ಈ ಆಸ್ತಿನಿಷ್ಟು ನಮಗ ಬರ್ಬೇಕಂತಂದ್ ಹೇಳಿ ಮಾಡಿದೆಷ್ಟೆಲ್ಲ ಆತಿಲ್ಲ.
ಅಲ್ಲಮ್ಮ, ಅದೆಲ್ಲ ಇರ್ಲಿ, ಮಾವುಗೆ ಒಂದ ಹುಡುಗಿ ಮತ್ ಮಕ್ಳಾಗಿಲ್ಲ ಅಂತ ಅಂದೆಲ್ಲ, ನಾಳೆ ಜೀವನ ಇರೋದು ಗೊತ್ತಾದ್ರೆ?
ಅಯ್ಯೋ ಇರ್ಲಿ ಬಿಡು, ಆ ರೀತಿ ಏನೂ ಇಲ್ಲ, ಇಲ್ಲೇ ಇರ್ತಾಳಲ್ಲ ಆಕಿನ ಕಾವ್ಯನ್ ತಲೆ ತುಂಬ ಕೆಲಸ ನಂದು. ಹೇಳ್ತೇನೆ, ನಿಮ್ಮ ಅಪ್ಪ ಅಮ್ಮ ನಾಳೆ ಆಸ್ತಿ ಸಲುವಾಗಿ ಇನ್ನೊಬ್ಬ ಇಲ್ದೇ ಇರೋ ಮಗನ್ನ ಕರ್ಕೊಂಬಂದ್ರು ಕರ್ಕೊಂಬಂದ್ರ ಅದನ್ನೇನು ನಂಬಬೇಡ ಅಂತ ಹೇಳ್ಬಿಡ್ತೇನೆ. ಹೆಂಗೆ?
ಅಬ್ಬಾ, ಏನ್ ತಲಿನಮ್ಮ ನಿಂದು, ಬಾರಿ ತಲಿನೇ.
ಸರಿ ಸರಿ, ಆಕಿಗ ಸ್ವಲ್ಪ ಏನೇನಾರ ಬೇಕು ಚಂದಾಗಿ ಅಡ್ಗೆ ಮಾಡಿ ಅವ್ರನ್ನ ಪುಸ್ಲಾಯಿಸ್ತೇನೆ. ಆಯ್ತಾಯ್ತು, ನನ್ನ ಕೆಲಸನ ಹಚ್ಕೊಂತೇನೆ ನೀನು.
ಹ್ಮ್ ಹ್ಮ್ ಸರಿ ಸರಿ, ನಿನ್ ಕೆಲ್ಸ ನೀ ಮಾಡು, ನಮ್ ಕೆಲ್ಸ ನಾವು ಮಾಡ್ತೇವಿ.
ಮೊದಲು ಆ ಬಾಜು ಮನೆ ಈರಿಗೆ ಫೋನ್ ಮಾಡ್ಬೇಕು, ಮನೆ ಕೆಲ್ಸಕ್ಕೆ ಬಾ ಅಂತೇಳಿ. ಆಕಿ ಹೆಂಗಿದ್ರು ನಮ್ಮ ಐಡಿಯಾ ಗೊತ್ತಿರೋದೈತಿ, ಆಕಿನೂ ಒಂದ್ ಸ್ವಲ್ಪ ಬರ್ತಾ ಸಹಾಯಕ್ಕೆ.
ಏನೋ ಕೋದಂಡ ಇದು, ಎಲ್ಲಾರ್ಗೂ ಎಲ್ಲೆಲ್ಲೋ ಮಚ್ಚಿರ್ತದಂತ, ನಮಗಂತೂ ಮೈ ತುಂಬಾ ಮಚ್ಚೈತ್ ನೋಡು. ಹೌದು ಡ್ಯಾಡ್, ನಾವು ಅದೃಷ್ಟ ಮಾಡಿದವ್ರೆ. ಆಯ್ತು, ನಮ್ಮನ್ನ ಹಿಡಿಯೋರು ಯಾರು ಇಲ್ಲ. ಫಸ್ಟ್ ನಾವೇನ್ ಮಾಡೋಣ ಗೊತ್ತಾ, ಕಾವ್ಯನ ಹೆಸರಿನಾಗಿರೋದನ್ನ ಇಷ್ಟನ್ನು ಆಸ್ತಿ ನಮ್ಮ ಕಡೆ ಮಾಡ್ಕೊಳ್ಳೋದು, ಆಮೇಲೆ ಪೂಜಾನ ಆಸ್ತಿ ಪ್ಲಾನ್. ಅಯ್ಯೋ, ಪೂಜಾನ ಆಸ್ತಿನ? ಅಲ್ಲೋ, ನೀನು ಯಾವ್ದೋ ಕಾರಣಕ್ಕೂ ಈಗ ಆಕಿ ಕಾವ್ಯಂದಲ್ಲೇ ಅಂದ್ರ ಶ್ವೇತಾನ್ ಜೊತೆಗೆ ಅಲ್ಲಿ ಮದುವೆ ಮಾಡತ್ತಾರಲ್ಲ, ತಪ್ಪಿಸ್ಕೊಳಕ್ ಹೋಗ್ಬೇಡ, ಎಲ್ಲಾನು ನಂಬಕ್ ಆಗಂಗಿಲ್ಲ. ಸರಿ ಡ್ಯಾಡ್, ಅದು ಜಾರಿ ಒಳಗಡೆನೆ ಇರ್ತೈತಿ. ಇಲ್ಲಿ ಏನೈತಲ್ಲ, ಫಸ್ಟ್ ಕಾವ್ಯನ್ ಕಡೆಯಿಂದನ ಬಂದ್ಬಿಡ್ಲಿ, ಆಮೇಲೆ ಪೂಜಾ ಆಕಿ ಎಷ್ಟು ದುಡ್ಡು ಕೊಡ್ತಾಳ ನೋಡೋಣ. ನಮಗೆ ಬೇಕಾದಷ್ಟು ದುಡ್ಡು ಕೊಟ್ರೆ ತೊಂದರೆ ಇಲ್ಲ, ಆದ್ರೆ ಅವಳ ಮೇಲೂ ಒಂದು ಕಣ್ಣು ಇಟ್ಟದೆ. ಇವತ್ತಲ್ಲ ನಾಳೆ ಅದಿಷ್ಟು ಆಸ್ತಿ ನಮಗಾಗ್ಬೇಕು, ಆದ್ರೆ ಸ್ವಲ್ಪ ಟೈಮ್ ತಗೊಂತೈತಿ. ಫಸ್ಟ್ ನಮ್ಮ ಶ್ವೇತಾ ನಮ್ಮ ಮನೆಗೆ ಬಂದ್ಬಿಡ್ಲಿ, ಯಾಕಂದ್ರೆ ಆಕಿ ಸ್ವಲ್ಪ ರಿಚ್ ಮನುಷ್ಯರ ಮಗಳು, ಅವ್ರಿಗೆಲ್ಲ ಸ್ವಲ್ಪ ಕಾಂಟ್ಯಾಕ್ಟ್ಸ್ ಭಾಳ ಇರ್ತಾವ, ಅದಕ್ಕೆ ನಮ್ಮ ಶ್ವೇತಾ ಬರಬೇಕು, ಆಮೇಲೆ ಪ್ಲಾನ್ ಮಾಡಬೇಕು. ಸರಿ ಸರಿ, ನಿನ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡು, ನಾವೆಲ್ಲ ಸೇರಿ ನಿನ್ ಜೊತೆಗೆ ಪ್ಲಾನಿಂಗಿಗೆ ನಿಂತು ಬಿಟ್ಟಿರ್ತೀವಿ. ಈಗ ಅಯ್ಯೋ ಇರ್ಲಿ ಬಿಡಪ್ಪ, ನನ್ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೇನಂತ.
ನನ್ನ ತಲೆ ಓಡಂಗಿಲ್ಲ. ಇಲ್ಲಾಂದ್ರೆ ಒಂದು ಸ್ವಲ್ಪ ನಮ್ಮ ನಮ್ಮ ಫ್ರೆಂಡ್ ನಮ್ಮ ಹೊಟ್ಟೆ ಒಳಗೆ ಇಳಿಬೇಕೀಗ, ಆಮೇಲೆ ಮುಂದಿನ ಪ್ಲಾನ್ ಮಾಡೋದು. ಆ ಪೂಜಾಂದು ಆಮೇಲೆ ಸ್ವಲ್ಪ ಪೆಂಡಿಂಗ್ ಇಡ್ತೀನಿ. ಹ್ಞೂ ಹ್ಞೂ ನಿಜ ನಿಜ. ಕಾವ್ಯಾಂದು ಕೆಲಸ ಆದ ತಕ್ಷಣ ನಾವೇನು ಪ್ಲಾನ್ ಮಾಡಿದ್ವಲ್ಲ, ಆ ಪ್ಲಾನ್ ಹಂಗೆ ಇರಲಿ, ಗೊತ್ತಾತಾ? ಹಾಂ ಹಾಂ ಸರಿಯಪ್ಪ. ನಂದು ಶ್ವೇತಾಂದು ಮದುವೆ ಅನ್ನೋದು ಆಗ್ಬಿಡ್ಲಿ. ಅಂದ್ರ ಕಾವ್ಯ ಅನ್ನೋ ರೂಪದಾಗ ಅದಾಳಲ್ಲ ಆಕೆ, ಅವ್ರ ಮನೆ ಒಳಗಡೆ ಅತ್ತಿ ಮಾವ್ಗ ನಂದು ಕಾವ್ಯಾಂದು ಮದುವೆ ಆಗೈತಿ ಅಂತ ಅನಿಸ್ಲಿ. ಆಮೇಲೆ ಮುಂದಿಂದೆಲ್ಲ ವಿಚಾರ. ನಾವೇನ್ ಪ್ಲಾನ್ ಮಾಡಿದ್ವಿ ಅದು ಹಂಗ ಜಾರಿ ಇರ್ತೈತಿ, ಅದನ್ನ ಕಂಟಿನ್ಯೂ ಮಾಡೋದು. ಅದ್ರೊಳಗಡೆ ಈಗ ಶ್ವೇತಾ ಅನ್ನೋಳು ಅಂದ್ರೆ ಸಾರಿ ಪೂಜಾ ಅನ್ನಕ್ಕೆ ಆಡಗಳಷ್ಟೇ. ಸರಿ ಸರಿ, ಏನ ಮಾಡಿದ್ರು ಹುಷಾರಿಂದ ಮಾಡ್ಬೇಕು. ನಿನ್ನಿದ್ರೊಳಗೆ ನೀರು ನಡಿ ಹೋಗು. ಸರಿ ಡ್ಯಾಡ್, ಜಲ್ದಿ ಬಾ, ಯಾಕಂದ್ರೆ ಯಾವಾಗ ಏನಾಗ್ತೈತಿ ಹೇಳಕ್ಕಾಗಂಗಿಲ್ಲ. ಸರಿ ಡ್ಯಾಡ್, ಆದ್ರೆ ಅವ್ರಿಬ್ರಿಗೂ ಕಾಟ ಕೊಡಕ್ ಹೋಗ್ಬೇಡ ಅಂತ ಹೇಳ್ಬಿಡು ಡ್ಯಾಡಿ. ಯಾಕಂದ್ರೆ ಮಾಮ್ ಹೆಂಗಂತ ನಿನಗೆ ಗೊತ್ತಲ್ಲ. ಸರಿನಪ್ಪ, ನೀ ಏನು ತಲೆ ಕೆಡ್ಸ್ಕೊಬೇಡ, ಅವ್ರಿಗೆ ಅಷ್ಟು ಚಂದ ಪ್ರೀತಿಯಿಂದ ನೋಡ್ಕೊಂತೇನೆ ನಾನು. ಆಮೇಲೆ ಆ ಮುದಿಗೂಬೆಗಳದಾವಲ್ಲ, ಅವ್ರನ್ನ ಅವ್ರನ್ನ ಒಳ್ಳೆಯವ್ರ ಥರನ ತೋರಿಸ್ತೇನೆ. ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಅವರು ನಿಮ್ಮಮ್ಮನ ಅಣ್ಣ, ಅಣ್ಣನ ಹೆಂಡತಿ, ಆಯ್ತಾ? ಸರಿ ಆಯ್ತು. ಆಮೇಲೆ ಅವ್ರಿಗೆ ಹೇಳ್ಬಿಡು ಯಾವ್ದೇ ರೀತಿ ಏನು ಬಾಯ್ ಬಿಡಬಾರ್ದು ಅಂತ ಹೇಳಿ. ಸರಿ ಸರಿ, ಬಾಯ್ ಬಿಟ್ರೆ ಮಗಳಿಗೆ ತೊಂದರೆ ಆಗ್ತೈತೆ ಅನ್ನೋದು ಗೊತ್ತೈತಲ್ಲ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಸರಿ, ಫಸ್ಟು ಮಾಮ್ ಕೇಳು. ಮಾಮ್ ತಲಿ ಬಾರಿನ ಐತಿ, ಓಡಿಸ್ತಾರ. ಚೆನ್ನಾಗಿ ಪ್ಲಾನ್ ಮಾಡ್ತಾಳ. ನಾನು ಹಿಂಗಂತ ಅನ್ಕೊಂಡಿರ್ಲಿಲ್ಲ. ಬಯಸದೇ ಬಂದ ಭಾಗ್ಯ ಆದಂಗೆ ಆಗೈತಿ ನಮಗೆ. ಸರಿ ಬಿಡಪ್ಪ, ನಿಮ್ಮ ಅಮ್ಮನ ಹ್ಯಾಂಡಲ್ ಮಾಡೋ ಜವಾಬ್ದಾರಿ ನಂದು. ಆಕಿಗೆಲ್ಲ ಹೇಳ್ತೇನೆ, ಅದ್ರ ತಕ್ಕಂಗ ಆಕಿನೂ ಮಾಡ್ತಾಳ. ಹೋಗ್ ನೀ ಜಲ್ದಿ ಬಾ. ಯಾರಿವನು ನಶೆಯ ಹುಡುಗ ಛ ಚ ಚಕ್ ಥ ತ ಎಷ್ಟು ಖುಷಿ ಆಗಕತ್ತೈತಿ ನನಗೆ. ವಾವ್, ಇನ್ನೊಂದು ಸ್ವಲ್ಪ ದಿವಸಕ್ಕೆ ನಾವು ಭಾಳ ಅಂದ್ರೆ ಭಾಳ ರಿಚ್ ಆಗ್ತೀವಿ. ನೆನೆಸ್ಕೊಂಡ್ರೆ ನನಗೆ ವಾಹ್, ನಿಜವಾಗ್ಲೂ ಆ ದಿವಸ ಬೇಗ ಬರಲಿ. ಇಪ್ಪತ್ನಾಲ್ಕು ತಾಸು ನಾನು ಸಾರಾಯಿ ಕೊಳ ಮಾಡ್ಬಿಡ್ತೇನೆ, ಅದ್ರ ಒಳಗಡೆನ ಸ್ವಿಮ್ಮಿಂಗ್ ಮಾಡ್ತೇನೆ.